ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾನು ಮಂಜುನಾಥ್, Sadhana Academy ಶಿಕಾರಿಪುರದಿಂದ. ಸ್ನೇಹಿತರೆ, ಇವತ್ತೊಂದು ವಿಶೇಷ ಸಂದರ್ಭದಲ್ಲಿ ನಾವು ನಿಮ್ಮ ಜೊತೆ ಆಗ್ತಾ ಇದ್ದೀವಿ. ಈ ಸಂದರ್ಭಕ್ಕೆ ವಿಶೇಷ ಅಂತ ಯಾಕೆ ಆ್ಯಡ್ ಮಾಡ್ತಾ ಇದ್ದೀವಿ ಅಂದರೆ, ಪ್ರತಿ ಸಾರಿ ನಾವು ಯಾವುದೇ ಪುಸ್ತಕವನ್ನು ಪರಿಚಯ ಮಾಡುವಾಗ, ಬಿಡುಗಡೆ ಮಾಡುವಾಗ ಲೇಖಕರ ಜೊತೆ ಕೂತ್ಕೋತಾ ಇದ್ವಿ. ಇವತ್ತಿನ ಒಂದು ವಿಶೇಷ ಅಂತಂದರೆ, ಈ ಪುಸ್ತಕ ಬರೆದಿರುವ ಲೇಖಕರು ಮತ್ತು ಪ್ರಕಾಶಕರು ಇಬ್ಬರು ಕೂಡ ನಮ್ಮ ಜೊತೆಗಿದ್ದಾರೆ. ಲೇಖಕರಾದಂಥ ಎ ಎಚ್ ಮಹೇಂದ್ರ ಸರ್ ಅವರಿಗೆ, ಕೆ ಎಸ್ ಅಧಿಕಾರಿಗಳು ಅವರಿಗೆ ತುಂಬ ಹೃದಯದಿಂದ ಸ್ವಾಗತ ಮಾಡ್ತೀನಿ ಸರ್.
ನಮಸ್ತೆ
ಹಾಗೆಯೇ ಇವತ್ತಿನ ಪುಸ್ತಕ ಏನು ಬಿಡುಗಡೆ ಮಾಡ್ತಿದ್ದೀವಿ ಅದರ ಪ್ರಕಾಶಕರು, ಕರ್ನಾಟಕದ leading educator in science and technology ಮತ್ತು ನಿಮಗೆಲ್ಲ ಬಹು ಪರಿಚಯ ಇರುವಂಥ ಹರಿಪ್ರಸಾದ್ ಸರ್ ಅವ್ರಿಗೂ ಕೂಡ ತುಂಬ ಹೃದಯದಿಂದ ನಮ್ಮ ಈ ಸ್ಟುಡಿಯೋ ಸೆಷನ್ಗೆ ಸ್ವಾಗತ ಮಾಡ್ತಾ ಇದ್ದೀನಿ. Welcome sir. ಹಾಂ ಎಸ್ ಸರ್. ಇವತ್ತಿನ ಖುಷಿ ಏನು ಅಂತ ಅಂದರೆ, ಒಂದು ಪುಸ್ತಕ ನಿಮಗೆ ಬಹಳ ಜನರಿಗೆ ಪರಿಚಯ ಇಲ್ಲ. ಆ ಪುಸ್ತಕವನ್ನು ಪರಿಚಯ ಮಾಡೋದಕ್ಕೋಸ್ಕರ ಸೇರ್ಕೊಂಡಿದ್ದೀವಿ. ಆ ಪುಸ್ತಕವೇ ಭಾರತ ಮತ್ತು ಪ್ರಪಂಚ ಭೂಗೋಳ ಅಂತ. ಭಾರತ ಮತ್ತು ಪ್ರಪಂಚ ಭೂಗೋಳ ಇದು I A S, K S ಮತ್ತು ಇತರ ಹೈಯರ್ ಲೆವೆಲ್ ಪರೀಕ್ಷೆಗಳಿಗೆ ಅಷ್ಟೇ ಅಲ್ಲದೆ ಪಿ ಎಸ್ ಐ ಈ ಥರ ಪರೀಕ್ಷೆಗಳಿಗೂ ಕೂಡ, ಗ್ರೂಪ್ ಸಿ ಪರೀಕ್ಷೆಗಳಿಗೂ ಕೂಡ ನೀವು ಬಳಸಬಹುದಾದಂಥ ಒಂದು ಬೆಸ್ಟ್ ಪುಸ್ತಕ ಆಗಿದೆ. ಇದರ ನಾಲ್ಕನೇ ಪರಿಷ್ಕೃತ ಆವೃತ್ತಿಯನ್ನು ನಿಮ್ಮೆದುರಿಗೆ ಪ್ರೆಸೆಂಟ್ ಮಾಡೋದಕ್ಕೆ ಇವತ್ತು ಕುತ್ಕೊಂಡಿದ್ದೀವಿ. ಈ ಪುಸ್ತಕ ಬರೆದಿರುವಂಥ ಲೇಖಕರು ಎ ಎಚ್ ಮಹೇಂದ್ರ ಸರ್ ಅವರು, ಕೆ ಎಸ್ ಅಧಿಕಾರಿಗಳು. ನನ್ನ ಶಿಕಾರಿಪುರಕ್ಕೆ ಭಾಳ ಹತ್ತಿರ, ಒಂದು ಇಪ್ಪತ್ತು ಕಿಲೋಮೀಟರ್ ದೂರದ ಊರಿನಲ್ಲಿದ್ದ ಊರಿನಲ್ಲಿದ್ದವರು. ಅಲ್ಲೇ ಸುತ್ತಮುತ್ತ ಅಧ್ಯಯನ ಮಾಡಿ ಕೆ ಎಸ್ ಅಧಿಕಾರಿಯಾಗಿ ಇವತ್ತು ಎಲೆಕ್ಷನ್ ಕಮಿಷನ್ ಕೆಲಸ ಮಾಡ್ತಾ ಇದ್ದಾರೆ. ಇದರ ಆಚೆಗೆ ಒಂದು ಪರಿಚಯ ಮಾಡಿ ನಾನು ಅವ್ರ ಜೊತೆನೇ ಮಾತಾಡೋಕೆ ಹೋಗ್ತೀನಿ. ಸದ್ಯಕ್ಕೆ ಅವರು ಕೆ ಎಸ್ ಅಧಿಕಾರಿಗಳು, ಆದರೆ ಟೂ ತೌಸಂಡ್ ನೈನಲ್ಲಿ ಇವರು ಮುಖ್ಯ ಪರೀಕ್ಷೆಯನ್ನು ಕ್ಲಿಯರ್ ಮಾಡಿ ಪರ್ಸ್ನಾಲಿಟಿ ಟೆಸ್ಟನ್ನು ಕೂಡ ಫೇಸ್ ಮಾಡಿದ್ರು ಯು ಪಿ ಎಸ್ ಸಿನಲ್ಲಿ. ಟೂ ತೌಸಂಡ್ ಲೆವೆನ್ ಬ್ಯಾಚಲ್ಲಿ ಡಿ ವೈ ಎಸ್ ಪಿ ಆಗಿ ಆಯ್ಕೆಯಾಗಿದ್ದರು. ಫೋರ್ಟೀನ್ ಬ್ಯಾಚಲ್ಲಿ ತಹಶೀಲ್ದಾರ್ ಆಗ್ತಾರೆ. ಅಂದರೆ ಕನ್ಸಿಸ್ಟೆನ್ಸಿ ಐದಾರು ವರ್ಷಗಳ ಕಾಲ ಆ ಪೀಕಲ್ಲೇ ಮೇಂಟೈನ್ ಮಾಡಿದ್ರು. ಅದರ ಆಚೆಗೆ ಈ ಪುಸ್ತಕವನ್ನೇ ಯಾಕೆ ಬರೆದ್ರು ಅಂದರೆ, ಈ ಪುಸ್ತಕ ಬರೆಯೋದಕ್ಕೆ ಅವ್ರಿಗೆ ಹಿಂದೊಂದು ಶಕ್ತಿ ಇದೆ. ಇವರ ಮೇನ್ ಸಬ್ಜೆಕ್ಟ್ನ ಒಂದು ಆಪ್ಷನ್ ಕೂಡ ಜಾಗ್ರಫಿ. ಅದರ ಕಾರಣಕ್ಕೆ ಈ ಪುಸ್ತಕ ಬರೆದಿದ್ದಾರೆ. ತುಂಬ ಇಷ್ಟ ಆಯಿತು ನನಗೂ ಕೂಡ. ಅದನ್ನು ಪರಿಚಯ ಮಾಡಿಸುವಂಥ ಪ್ರಯತ್ನ ನಿಮ್ಮ ಎದುರಿಗೆ ಮಾಡ್ತಾ ಇದ್ದೀನಿ. ಈಗ ಮೊದಲನೇದಾಗಿ ಮಹೇಂದ್ರ ಸರ್ ಅವ್ರಿಗೆ ಕೇಳ್ಕೊತಾ ಇದ್ದೀನಿ. ಸರ್, ನೀವು ಹೇಗೆ ಜರ್ನಿಗೆ ಎಂಟ್ರಿ ಆದ್ರಿ? What is your about your ನಿಮ್ಮ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನಮ್ಮ ವೀಕ್ಷಕರಿಗೆ ಕೊಡಿ ಸರ್.
ಸರ್. ನಾನು ಮೂಲತಃ ದಾವಣಗೆರೆ ಜಿಲ್ಲೆಯ ನ್ಯಾಮತಿ ತಾಲೂಕು ಸರ್. ನನಗೂ ಕೂಡ ಮುಂಚಿಂದ ನಾನು ಕೂಡ ಹಲವಾರು I A S ಅಧಿಕಾರಿಗಳು, I P S ಅಧಿಕಾರಿಗಳು ನೋಡಿದಾಗ ನಾನು ಒಂದಿನ I A S ಆಗಬೇಕು ಅನ್ನೋ ಒಂದು ಕನಸು ಕಟ್ಕೊಂಬಿಟ್ಟು ಸೊ ಶಿವಮೊಗ್ಗಕ್ಕೆ ಬಂದು ನಾನು ಬಿ ಎಸ್ ಸಿನ ಪೂರೈಸಿದೆ.
ಹ್ಞೂ ಹ್ಞೂ ಹ್ಞೂ
ಅದಾದ ನಂತರ ನನಗೆ ಅಲ್ಲಿ ಓದೋಕ್ಕೆ ಅವಕಾಶನೇ ಸಿಗಲಿಲ್ಲ ಸರ್. ಹಾಗಾಗಿ ನೆಕ್ಸ್ಟು ನಾನು ಬೆಂಗಳೂರಿಗೆ ಬಂದಾದಮೇಲೆ ನನಗೆ ಇಲ್ಲಿ ಒಂದು ಎಕ್ಸ್ಪೋಜರ್ ಸಿಕ್ತು, ಅಂದರೆ ಕಾಂಪಿಟೇಟಿವ್ ಎನ್ವೈರ್ಮೆಂಟ್ ಇಲ್ಲಿ ಗೊತ್ತಾಯ್ತು ಸರ್.
ಯಾವ ಕ್ಲಾಸಿಂದ ಬೆಂಗಳೂರು ಬಂದ್ರಿ?
ನಾನು ಅಂದರೆ ಎಮ್ ಸಿ ಎ ಮಾಡಿದೆ sir, master of computer applications ಅಂತ ಮಾಡಿದ ಮೇಲೆ ಆವಾಗ ನನಗೆ ಅಂದರೆ ಹೆಚ್ಚು ಕಮ್ಮಿ at the age of twenty four twenty five ನಾನು ರಿಯಲೈಸ್ ಆಯಿತು.
ಹಾಂ ಹಾಂ ಹ್ಞೂ ಹ್ಞೂ
ಅಂದರೆ ನಾನು ಕೂಡ ಯಾಕೆ I A S ಮಾಡಬಾರ್ದು ಅನ್ನೋ ಒಂದು ಇದು ಬಂತು.
ಓಕೆ.
ಸೊ ನಂತರ ತಕ್ಷಣ ನಾನು ಮತ್ತೆ ಪ್ರಿಪ್ರೇಷನ್ನ ಸ್ಟಾರ್ಟ್ ಮಾಡಿದೆ ಸರ್.
ಹ್ಞೂ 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 ಹ್ಞೂ
ಸೊ ಹಾಗಾಗಿ ಅಂದರೆ ನಾನು ನೋಡಿದ ಹಾಗೆ ಈ ಗ್ರಾಮೀಣ ವಿದ್ಯಾರ್ಥಿಗಳಿಗೆ ತುಂಬ ಕಷ್ಟಗಳಿದೆ ಸರ್.
ಹ್ಞೂ ಹ್ಞೂ
ಆದರೆ ಇವತ್ತಿನ ಏನು ಒಂದು ಅಂತರ್ಜಾಲದ ಸಹಾಯ ತೊಗೊಂಬಿಟ್ಟು ಪ್ರಿಪ್ರೇಷನ್ ಮಾಡ್ಬೋದು.
ಹ್ಞೂ ಹ್ಞೂ ಒಂದು fifteen years back story.
ಬಟ್ ನಾವಿದ್ದಂಥ ಸಂದರ್ಭದಲ್ಲಿ ಯಾವುದೂ ಕೂಡ inter yes sir fifteen years back story sir ಇದು.
<laughs> ಹಾಂ ಹಾಂ.
ಸೊ ಹಾಗಾಗಿ ಅಂಥ ಸಂದರ್ಭದಲ್ಲಿ ತುಂಬ ಕಷ್ಟ ಆಯಿತು. ಬಟ್ ಇವಾಗಿನ ವಿದ್ಯಾರ್ಥಿಗಳಿಗೆ ಹಲವಾರು ಪುಸ್ತಕಗಳು ಸಿಗ್ತಾ ಇದೆ, ಮತ್ತು ಇವನ ಇಂಟರ್ನೆಟಲ್ಲೂ ಕೂಡ ಅವರು ಮಾಹಿತಿಗಳನ್ನು ಸುಲಭವಾಗಿ ತಗೋಬೋದು.
ಹ್ಞೂ ಹ್ಞೂ
ಸೊ ಸೊ ಹಾಗಾಗಿ ಅವ್ರ ಜೊತೆಗೂ ಕೂಡ ಒಂದು ಮಾರ್ಗದರ್ಶನ ಅದು ತುಂಬ ಇಂಪಾರ್ಟೆಂಟ್ ಸರ್. ಯಾಕೆ ನಾನು ನೋಡಿದ ಹಾಗೆ ಎಷ್ಟೋ ಜನ ವಿದ್ಯಾರ್ಥಿಗಳಿಗೆ ಎಲ್ಲ ರಿಸೋರ್ಸಸ್ಗಳು ಅವೈಲೇಬಲ್ ಇರುತ್ತೆ, ಬಟ್ ಆದರೆ ಯಾವ ದಿಕ್ಕಿನಲ್ಲಿ ಹೋಗಬೇಕು ಅನ್ನೋದು ಅವರಿಗೆ ಗೊತ್ತಾಗೋದಿಲ್ಲ ಸರ್.
ಹ್ಞೂ
ಆ ನಿಟ್ಟಿನಲ್ಲಿ ನಾನು ಈ ಎರಡು ಸಾವಿರದ ಒಂಬತ್ತರಲ್ಲಿ U P S C interview ಹೋಗಿದ್ದೆ. ಅದಾದ ನಂತರ ಎರಡು ಸಾವಿರದ ಹನ್ನೊಂದರಲ್ಲಿ ಡಿ ವೈ ಎಸ್ ಹುದ್ದೆಯನ್ನು ತಗೊಂಡೆ.
ಹ್ಞೂ
ನಂತರ ಮತ್ತೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ತಹಶೀಲ್ದಾರ್ ಹುದ್ದೆ ಸಿಕ್ತು. ತಾವೇ ಹೇಳಿದ್ರಿ ಒಂದು ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಿದಿರಿ ಅಂತೇಳಿ.
ಹ್ಞೂ ಹ್ಞೂ
ಬಟ್ ಈ ಕನ್ಸಿಸ್ಟೆನ್ಸಿ ಬರೋದು ಹೇಗೆ ಅಂತಂದರೆ, ನಾವು ಯಾವಾಗಲೂ ಕೂಡ ಸಿಂಗಲ್ ಮೈಂಡೆಡ್ ಆಗಿದ್ದಾಗ ಮಾತ್ರ ಬರೋಕ್ಕೆ ಸಾಧ್ಯ ಸರ್.
ಹ್ಞೂ ಹ್ಞೂ ಹ್ಞೂ
ಇಲ್ಲ ಅಂತಂದರೆ ನಾವು ಅವಾಗವಾಗ ಮಧ್ಯೆ ಮಧ್ಯೆ ಡೈವರ್ಟ್ ಆಗ್ತಾ ಇದ್ದರೆ ಖಂಡಿತವಾಗ್ಲೂ ನಮಗೇನಾಗುತ್ತೆ ಅಂದರೆ ಈ ಒಂದು ಸಿಸ್ಟಮಿಂದನೇ ಹೊರ ಅಂದರೆ ಹೊರಗೆ ಹೋಗ್ಬಿಡ್ತೀವಿ ಸರ್.
ಹ್ಞೂ ಹ್ಞೂ ಹೊರಗೋಗ್ಬಿಡ್ತೀಯ.
ಹಾಗಾಗಿ ಪುಸ್ತಕಗಳು ಕೂಡ ಆ ಒಂದು ಇದರಲ್ಲಿ ತುಂಬ ಒಳ್ಳೆಯ ಒಂದು ಮೇಜರ್ ಪ್ಲೇನ ರೋಲನ್ನು ಪ್ಲೇ ಮಾಡುತ್ತೆ ಅಂತ ನಾನು ಹೇಳ್ತೀನಿ ಸರ್. ಆ ನಿಟ್ಟಿನಲ್ಲಿ ಒಂದು ಪುಸ್ತಕ ಯಾಕೆ ಬರೀಬಾರ್ದು ಅಂತ ಅನ್ನಿಸ್ತು ಆ ಆ ಉದ್ದೇಶಕ್ಕೋಸ್ಕರ.
ಹ್ಞೂ ಹ್ಞೂ
ಮತ್ತು ಜೊತೆಗೆ ಇನ್ನೊಂದು, ನಾನು ಎರಡು ಸಾವಿರದ ಹನ್ನೊಂದರಲ್ಲಿ ಈ ಜಿಯಾಗ್ರಫಿ ಅಂದರೆ ಮುಖ್ಯ ಪರೀಕ್ಷೆನಲ್ಲಿ ನಮ್ಮ ಕೆ ಎಸ್ ಎಕ್ಸಾಮಲ್ಲಿ ಹೇಳ್ತಾ ಇದ್ದೀನಿ ಸರ್, ನಂದು ಅತಿ ಹೆಚ್ಚು ಮಾರ್ಕ್ಸ್ ಬಂದಿತ್ತು ಸರ್, ನಾನ್ನೂರ ಇಪ್ಪತ್ತೈದು ಮಾರ್ಕ್ಸ್ ಬಂದಿತ್ತು ಸರ್.
ಹ್ಞೂ ಹ್ಞೂ ಓಹೋ ಹೋ. ಹ್ಞೂ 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 ಮೇನ್ಸಲ್ಲಿ ಟಾಪರ್ ನೀವು ಜಾಗ್ರಫಿನಲ್ಲಿ.
ಹಾಗಾಗಿ ಜಿಯಾಗ್ರಫಿನಲ್ಲಿ ಒಂದಿಷ್ಟು ನಾನೇ ಟಾಪರ್.
Okay okay.
Yes sir yes sir ಆ ಒಂದು ಸಂದರ್ಭದಲ್ಲಿ ನನಗೆ ಹೈಯೆಸ್ಟ್ ಇತ್ತು.
ಹ್ಞೂ ಹ್ಞೂ
ಸೊ ಹಾಗಾಗಿ ಜಿಯಾಗ್ರಫಿ ಅನ್ನೋದು ತುಂಬ ಜನ ಮಕ್ಕಳು ನೋಡಿದಾಗ ಇದೊಂದು ಕಬ್ಬಿಣದ ಕಡಲೆ ಅನ್ನೋಂಗೆ ನೋಡ್ತಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ಬಟ್ ನಿಜವಾಗ್ಲೂ ಆ ಥರ ಇಲ್ಲ ಸರ್ ಪುಸ್ತಕ. ಅಂದರೆ ಈ ಸಬ್ಜೆಕ್ಟ್ ಎಷ್ಟು ಚೆನ್ನಾಗಿದೆ ಅಂತಂದರೆ, ಸ್ವಲ್ಪ ಈ ಸಬ್ಜೆಕ್ಟನ್ನು ನಾವು ಆಸಕ್ತಿ ಕೊಟ್ಟು ಓದೋಕ್ಕೆ ಶುರು ಮಾಡಿದ್ರೆ ಖಂಡಿತವಾಗ್ಲೂ ಸೊ ಈವನ್ನು ನಾವು ಎಕ್ಸಾಮ್ಸ್ ಅಂತ ಏನು ಪ್ರಿಪೇರ್ ಆಗ್ತೀವಲ್ಲ, ಬಿಯಾಂಡ್ ದಟ್ಟು ಕೂಡ ನಮಗೆ ಇದು ಖುಷಿ ಕೊಡುತ್ತೆ ಸರ್ ಇದು. ಅಂದರೆ ಒಂದು ಸಬ್ಜೆಕ್ಟನ್ನು ನಾವು ಯಾವಾಗ ಒಬ್ಬ ವ್ಯಕ್ತಿ, ಒಬ್ಬ ಆಸ್ಪಿರೆಂಟು ಖುಷಿಯಿಂದ ಎಂಜಾಯ್ ಮಾಡ್ಕೊಂಡು ಓದ್ತಾನೆ, ಅದು ಅವನಿಗೆ ಖುಷಿನೂ ಕೊಡುತ್ತೆ, ಜೊತೆಗೆ ಒಂದು ಕೆಲಸನೂ ಕೊಡುತ್ತೆ.
ಓಕೆ ಓಕೆ.
ಸೊ ಆ ಒಂದು ಒಂದು ದೃಷ್ಟಿನಲ್ಲಿ ಈ ಪುಸ್ತಕದಲ್ಲಿ ನಾನು ತುಂಬ ಸಿಂಪಲಾಗಿ ಅಂದರೆ ವಿದ್ಯಾರ್ಥಿಗಳಿಗೆ ಸರಳವಾಗಿ ಅರ್ಥ ಹಾಗೆ ಆ ಥರ ಒಂದು ಬರೆದಿದ್ದೀನಿ ಸರ್.
ಕೆಲಸನೂ ಕೊಡುತ್ತೆ. ಹ್ಞೂ ಹ್ಞೂ ಎಸ್ ಸರ್, ನೀವು ಹೇಳ್ತಾ ಇದ್ರಿ ಕಬ್ಬಿಣದ ಕಡಲೆ ಅಂತ. ನಾನು ಎಜುಕೇಷನ್ ಸೆಕ್ಟರಲ್ಲಿ ಸುಮಾರು ಇಪ್ಪತ್ತು ವರ್ಷದಿಂದ ಇದ್ದೀನಿ ಸರ್. ನನಗೆ ಅನಿಸಿದ್ದೇ ಇದು, ಯಾಕಂದರೆ ನಮ್ಮ ಪಿ ಯುನಲ್ಲಿ ಜಾಗ್ರಫಿ ಆಪ್ಷನ್ ಇರೋದು ಕರ್ನಾಟಕದ ಕೆಲವೇ ಕೆಲವು ಕಾಲೇಜಲ್ಲಿ. ಇನ್ನು ಡಿಗ್ರಿಗೆ ಬಂದ್ರಂತೂ ಕೆಲವೇ ಯೂನಿವರ್ಸಿಟಿಗಳಲ್ಲಿ, ಬಹುತೇಕ ಯೂನಿವರ್ಸಿಟಿಗಳಲ್ಲಿ ಈ ಸಬ್ಜೆಕ್ಟ್ ಇಲ್ಲ.
ಹೌದು ಸರ್,
ಅಂಥದ್ರ ನಡುವೆ ನೀವು ಕೂಡ ಜಾಗ್ರಫಿಯನ್ನು ಡಿಗ್ರಿ ಓದಿಲ್ಲ, ಪಿ ಯು ಓದಿಲ್ಲ, ಜಸ್ಟ್ ಟೆಂತಿಗೆ ಬಿಟ್ಟಿದ್ರಿ.
ಹೌದು ಸರ್, ಹೌದು ಸರ್, ಹೌದು ಸರ್,
ಟೆಂತಿಗೆ ಬಿಟ್ಟ ನಂತರ ಇದನ್ನೊಂದು ಮೇನ್ಸ್ನ ಆಪ್ಷನ್ ಎಲ್ಲ ತಗೋಬೇಕು ಅಂದರೆ, ಅಂದರೆ ಮೇನ್ಸ್ ಅಂದರೆ ಅದು ಮಾಸ್ಟರ್ ಡಿಗ್ರಿ ಲೆವೆಲ್ ಎಕ್ಸ್ಪೆಕ್ಟೇಷನ್, ಅಷ್ಟು ದೊಡ್ಡ ಡಿಟರ್ಮಿನೇಷನ್ ಈ ಸಬ್ಜೆಕ್ಟ್ ಬಗ್ಗೆ ಹೆಂಗೆ ಬಂತು?
ಹೌದು ಸರ್, ಹೌದು ಹೌದು ಸರ್. ಇಲ್ಲ, ನನಗೆ ಮೂಲತಃ ಈ ಗ್ರಾಮೀಣ ಪ್ರದೇಶದಲ್ಲಿ ಹುಟ್ಟಿರೋದ್ರಿಂದ ಈಗ ನಮಗೆ ನ್ಯಾಚುರಲ್ ವೆಜಿಟೇಷನ್ ಅಂದರೆ ಗೊತ್ತಿರುತ್ತೆ, ವೈಲ್ಡ್ ಲೈಫ್ಗಳನ್ನ ನಾವು ನೋಡಿರ್ತೀವಿ, ಎಲ್ಲವೂ ಕೂಡ ನಮ್ಮ ಜೀವನದಲ್ಲಿ ಆಲ್ಮೋಸ್ಟ್ ನೀವು ತಾವು ಹೇಳಿದ ಹಾಗೆ ಹತ್ತನೇ ಕ್ಲಾಸ್ವರೆಗೆ ನಾವು ಏನು ಜಿಯೋಗ್ರಫಿ ಓದಿಲ್ಲ, ಅಷ್ಟೊತ್ತಿಗೆ ಪ್ರಾಕ್ಟಿಕಲ್ ಆಗಿ ಜಿಯೋಗ್ರಫಿ ನಾವು ನೋಡ್ಬಿಟ್ಟಿರ್ತೀವಿ ಸರ್.
ಹಾಂ ಸರ್. ಹ್ಞೂ ಹ್ಞೂ ಹ್ಞೂ
ಯಾಕೆ ನಿಮಗೆ ಗೊತ್ತಿದೆ, ಯಾಕಂದರೆ ಥಿಯರಿಟಿಕಲ್ ಅಷ್ಟೇ ಬಾಕಿ ಇರುತ್ತೆ ಸರ್ ನಮಗೆ.
ಓಕೆ ಓಕೆ. ಥಿಯರಿಟಿಕಲ್ ಇರುತ್ತಷ್ಟೇ.
ಅಂದರೆ ನಮಗೆ ಥಿಯರಿಟಿಕಲ್ ಟಚ್ ಸಿಕ್ತು ಅಂದರೆ ಸಾಕು ಸರ್, ಒಳ್ಳೆ ಸ್ಕೋರ್ ಮಾಡ್ಬೋದು ಸರ್.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಜಾಗ್ರಫಿ ಅಂತ ಸಬ್ಜೆಕ್ಟು ಮತ್ತೊಂದಿಲ್ಲ ಸರ್. ಯಾಕಂದರೆ ನೀವು ನೋಡಿ, ಜಾಗ್ರಫಿನಲ್ಲಿ ಆಸಕ್ತಿ ತೋರಿಸಿದರೆ ಪರಿಸರ ವಿಜ್ಞಾನ ನಿಮಗೆ ಸುಲಭವಾಗಿ ಅರ್ಥ ಆಗುತ್ತೆ.
ಹ್ಞೂ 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 ಸ್ವಲ್ಪ ಫಿಸಿಕ್ಸ್ ಬೇಕು, ಯೂನಿವರ್ಸ್ ಯೂನಿವರ್ಸ್ ಅಂದ್ಕೊಳ್ಳಿ ಫಿಸಿಕ್ಸ್ ನಾಲೆಡ್ಜ್ ಬೇಕಾಗತ್ತೆ.
ಇದೊಂಥರ ಬ್ರದರ್ಸ್ ಆ್ಯಂಡ್ ಸಿಸ್ಟರ್ಸ್ ಥರ ರಿಲೇಷನ್ಸ್. ಹಾಂ ಹಾಂ ಸರ್, ಬೇಕು ಸರ್, ಬೇಕು ಸರ್. ಬಟ್
ಫಿಸಿಕ್ಸು ಆ್ಯಂಡ್ ನೀವು ಎಕಾಲಜಿಗೂ ಕೂಡ ಲಿಂಕ್ ಮಾಡ್ತೀರಾ, ಹಾಗಾಗಿ ಮಲ್ಟಿ ಸ್ಕೋರರ್ ಆಗಿ ಇದು ಕೆಲಸ ಮಾಡುತ್ತೆ.
ಹೌದು ಹೌದು ಸರ್, ಕೆಲಸ ಮಾಡುತ್ತೆ. ಸೊ ಆ ಒಂದು ದೃಶ್
ಕೃಷಿ ಬಗ್ಗೆ ಕೂಡ
ಹಾಂ,
ಹೌದು, ಈಗ ನೋಡಿ ಸರ್
ಜಾಗ್ರಫಿನಲ್ಲಿ ಅದನ್ನ ಅಗ್ರಿಕಲ್ಚರ್ ಬಗ್ಗೆನೂ ಓದ್ಕೊಂಡು.
ಅಗ್ರಿಕಲ್ಚರ್. ಹಾಂ, ಎಸ್ ಸರ್, ಅಲ್ಲಿ ಎಕಾನಮಿ ಬಂದ್ಬಿಡುತ್ತೆ.
ಹೌದೌದೌದು.
ಬಂದ್ಬಿಡುತ್ತೆ.
ಜಾಗ್ರಫಿ ಒಂಥರ ಜಮ್ ಸಬ್ಜೆಕ್ಟ್ ಸರ್ ಇದು.
ಹೌದು ಸರ್, ಹೌದು ಸರ್, ಹೌದು
ಎನ್ವೈರ್ಮೆಂಟ್ ಎಕಾಲಜಿಗೂ ಹೋಯ್ತು, ಫಿಸಿಕ್ಸ್ ಕಡೆ ಹೋಯ್ತು, ನೀವು ಹೇಳಿದ ಅಗ್ರಿಕಲ್ಚರ್ ಅದು ಇದು ಇಂಡಸ್ಟ್ರಿ ಕಡೆ ಬಂದ್ಬಿಟ್ರೆ ಎಕಾನಮಿಕ್ಸ್ಗೆ ಹೋಯ್ತು, ಮಲ್ಟಿಪಲ್ ಸಬ್ಜೆಕ್ಟ್ಗಳು ಕವರ್ ಆಗುತ್ತೆ.
ಬರುತ್ತೆ. ಹೌದು, ಟ್ರಾನ್ಸ್ಪೋರ್ಟೇಷನ್ಸ್ ಇದೆ, ಇಂಡಸ್ ತಾವು ಹೇಳ್ದಂಗೆ ಎಲ್ಲದನ್ನೂ ಕೂಡ ಓದುವಂಥ ಸಬ್ಜೆಕ್ಟ್ ಅಂದರೆ ಜಾಗ್ರಫಿ.
ಹ್ಞೂ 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 ಹಾಂ ಹಾಂ
ಸೊ ಹಾಗಾಗಿ ಜಾಗ್ರಫಿ ಮೇಲೆ ಆಸಕ್ತಿ ತೋರಿಸಿದರೆ ಜಾಗ್ರಫಿ, ಪರಿಸರ ವಿಜ್ಞಾನ ಮತ್ತು ಇನ್ನಿತರ ಬೇರೆ ಸಬ್ಜೆಕ್ಟ್ಗಳು ಕೂಡ ನಾವು ಸುಲಭವಾಗಿ ಅರ್ಥ ಮಾಡ್ಕೋಬೋದು ಸರ್.
ಹ್ಞೂ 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 ಎಸ್ ಸರ್, ಈಗ U P S C journey ಅದು ಇಂಟರ್ವ್ಯೂಗೆ ನೈನಲ್ಲಿ ಹೋದ್ರಿ ಅಂದ್ರಿ, but you when you enter ಅಂದರೆ ಶುರು ಮಾಡಿದ್ದು ಸಿವಿಲ್ ಸರ್ವಿಸ್ ಕಡೆ ಶುರು ಮಾಡಿದ ಜರ್ನಿ ಯಾವಾಗ?
ಹೌದು sir. ಸರ್ ನಾನು ಸರ್ ನಾನು ಎರಡು ಸಾವಿರದ ಆರನೇ ಇಸ್ವಿನಲ್ಲಿ ಆ್ಯಕ್ಚುಲಿ ಸ್ಟಾರ್ಟ್ ಮಾಡಿದ್ದು. ಬಟ್ ಹಾಂ ಎರಡು ಸಾವಿರದ ಆರನೇ ಇಸ್ವಿನಲ್ಲಿ.
ಸಿಕ್ಸ್, ಓಕೆ. ಹಾಂ,
ಬಟ್ ನಾನು ಫಸ್ಟು ನನ್ನ U P S C prelims ಕೊಟ್ಟಿದ್ದು ಎರಡು ಸಾವಿರದ ಎರಡರಲ್ಲಿ. ಹೌದು ಸರ್.
ಎರಡರಲ್ಲಿ, ಓಕೆ.
ನಾನು ಯಾಕೆಂದರೆ ತುಂಬ ಜನ ವಿದ್ಯಾರ್ಥಿಗಳು ಹೇಳ್ತೀನಿ, ನನಗೆ ಕೆಲಸ ಸಿಕ್ಕಿದ್ದು ಎರಡು ಸಾವಿರದ ಹದಿನೇಳರಲ್ಲಿ, ಎರಡು ಸಾವಿರದ ಹದಿನಾಲ್ಕರ ಬ್ಯಾಚ್ ಇದು.
ಹಾಂ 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 ಓಕೆ.
ಅಂದ್ರೆ ಹದಿನೇಳರಲ್ಲಿ ಬಂತು.
ಅಪಾಯಿಂಟ್ಮೆಂಟ್ ಆರ್ಡರ್ ಹದಿನೇಳರಲ್ಲಿ ಬಂತು.
ನಾನು ಸ್ಟಾ ವರ್ಷಗಳು ಮೂರು ಪಂಚವಾರ್ಷಿಕ ಯೋಜನೆ ನೋಡಿದ್ದೀನಿ ಸರ್.
ಅಲ್ಲಿಗೆ ಸುಮಾರು ಹದಿನೈದು ವರ್ಷ ಫಸ್ಟ್.
ನಾನು ನಾನು ನನ್ನ ವಿದ್ಯಾರ್ಥಿಗಳಿಗೆ ಯಾವಾಗಲೂ ಹೇಳ್ತಿರ್ತೀನಿ ಪಾಠ ಮಾಡ್ಬೇಕಾದ್ರೆ, ಸೊ ನಾನು ನೋಡಿದಷ್ಟು ಅಂದರೆ ಯಾರೂ ಕೂಡ ಈ ಪ್ರಿಪ್ರೇಷನ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅಂತ ಅನ್ಕೋತೀನಿ.
ಹಾಂ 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 ಹ್ಞೂ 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 ಹ್ಞೂ
ಯಾಕೆಂದರೆ ಎರಡು ಸಾವಿರದ ಎರಡರಲ್ಲಿ ನಾನು ಫಸ್ಟ್ ಪ್ರಿಲಿಮ್ಸ್ ಕೊಟ್ಟು, ಎರಡು ಸಾವಿರದ ಎರಡರಿಂದ ಎರಡು ಸಾವಿರದ ಏಳು ಒಂದು ಪಂಚವಾರ್ಷಿಕ ಯೋಜನೆ ಆಯಿತು, ಎರಡು ಸಾವಿರದ ಏಳರಿಂದ ಎರಡು ಸಾವಿರದ ಹನ್ನೆರಡರಲ್ಲಿ ಒಂದು ಪಂಚವಾರ್ಷಿಕ ಯೋಜನೆ, ಎರಡು ಸಾವಿರದ ಹನ್ನೆರಡರಿಂದ ಎರಡು ಸಾವಿರದ ಹದಿನೇಳು ಒಂದು ಪಂಚವಾರ್ಷಿಕ ಯೋಜನೆ, ಮೂರಾಯಿತು.
ಹ್ಞೂ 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 ಹ್ಞೂ
ಅಂದರೆ ಮೂರು ಪಂಚವಾರ್ಷಿಕ ಯೋಜನೆ ಅಂದರೆ ಎರಡು ಸಾವಿರದ ಹದಿನೇಳರಲ್ಲಿ ಪಂಚವಾರ್ಷಿಕ ಯೋಜನೆ ತೆಗೆದುಬಿಟ್ಟು ನೀತಿ ಆಯೋಗ ಬಂತು, ನನಗೆ ಕೆಲಸ ಸಿಕ್ತು.
ಹ್ಞೂ ಹ್ಞೂ ಅಲ್ಲ, ಈಗ ನಿಮ್ದು ಎಮ್ ಸಿ ಎ ಆಗಿತ್ತು, ನಿಮಗೆ ಜಾಬ್ ಅಪಾರ್ಚುನಿಟೀಸ್ ಆ ಟೈಮೆಲ್ಲ ಟೆಕ್ನಾಲಜಿಯಲ್ಲಿ ತುಂಬ ಅವಕಾಶಗಳಿತ್ತು.
ಅಂದರೆ ಹಾಂ ಸರ್, ಹೌದು, ಹಾಂ ಸರ್, ಹಾಂ
ಅಂಥದ್ರ ನಡುವೆ ಇಲ್ಲಿ ಸಕ್ಸಸ್ ಬರ್ತಾ ಇಲ್ಲ.
ಹೌದು
ಆ ಹತ್ತತ್ತು ವರ್ಷಗಳ ಕಾಲ ನಿಮ್ಮನ್ನು ಹಿಡಿದಿಟ್ಕೊಂಡಿದ್ದು ಯಾವ್ದು ಶಕ್ತಿ?
ಸರ್. ನನಗೆ ಅದೊಂದು ಹಿಡನ್ ಶಕ್ತಿ ಅಂತಂದರೆ ನನಗೆ ನಾನು ಹಳ್ಳಿಗಳಲ್ಲಿ ನೋಡಿದ್ದೀನಿ, ಹಾಗೆ ಜೊತೆಗೆ ಒಂದು ಸೋಷಿಯಲ್ ಸರ್ವಿಸ್ ಮಾಡಬೇಕು ಅನ್ನೋ ಒಂದು ಒಂದು ತುಂಬ ಆಸಕ್ತಿ ನನ್ನಲ್ಲಿತ್ತು ಸರ್. ಸೊ ಹಾಗಾಗಿ ನಾನು ಪ್ರೈವೇಟ್ ಸೆಕ್ಟ್ರಲ್ಲಿ ಕೆಲಸ ಮಾಡ್ಬೋದಿತ್ತು. ಬಟ್ ಆದರೆ ಈ ಗೌರ್ಮೆಂಟ್ ಇದರಲ್ಲಿ ಇಳಿದಾಗ ಯಾರಿಗೆ ನಾವು ತುಂಬ ಜನಕ್ಕೆ ನಮ್ಮ ಒಂದು ಏನು ಸಹಾಯ ಬೇಕಾಯ್ತು ಅಂಥವ್ರಿಗೆ ನೇರವಾಗಿ ನಾವು ಮುಟ್ಬೋದು ಅನ್ನೋದೊಂದು ಇತ್ತು ಸರ್.
ಹ್ಞೂ
ಜೊತೆಗೆ ಅವಕಾಶಗಳಿದೆ ಸರ್.
ಹ್ಞೂ
ಯಾಕೆಂದರೆ ಯು ಪಿ ಎಸ್ ಸಿ ಆಗಲಿ ಕೆ ಪಿ ಎಸ್ ಸಿ ಪ್ರಿಪ್ರೇಷನ್ಗೆ ನಮಗೆ ಹಲವಾರು ಅವಕಾಶಗಳಿತ್ತು ಸರ್.
ಹ್ಞೂ ಹ್ಞೂ ಹ್ಞೂ
ಅದೊಂದನ್ನು ಕೂಡ ಬಳಸ್ಕೊಂಬಿಟ್ಟು ಯಾಕೆ ನಾನು ಮಾಡಬಾರ್ದು ಅಂತೇಳಿ ಬಂತು ಸರ್. ಸೊ ಕನ್ನಡ ಮಾಧ್ಯಮ ಆಗಿದ್ದರೂ ಕೂಡ ನಾನು ಇಂಗ್ಲೀಷಲ್ಲಿ ಮುಖ್ಯ ಪರೀಕ್ಷೆಗಳು ಮತ್ತು ಇಂಗ್ಲೀಷಲ್ಲೇ ಇಂಟರ್ವ್ಯೂನ ಕೊಟ್ಬಿಟ್ಟು ನಾನು ಪಾಸಾದೆ ಸರ್.
ಓಹೋ, ಓದಿದ್ದೆಲ್ಲ ಟೆಂತ್ರು ಕನ್ನಡ ಮಾಧ್ಯಮ, ಬಟ್ ಇಲ್ಲೆಲ್ಲ ಇಂಗ್ಲೀಷ್ ಮೀಡಿಯಂ ಕೊಟ್ಟಿದ್ದೀರಿ.
ಹಾಂ ಹೌದು ಸರ್, ಕನ್ನಡ ಮೀಡಿಯಮ್ ಸರ್. ಹಾಂ, ಇಂಗ್ಲೀಷ್ ಮೀಡಿಯಮಲ್ಲೇ ಬರ್ದಿದ್ದು ಸರ್. ಸೊ ಹಾಗಾಗಿ ಸೊ ಅಂದರೆ ಯಾವುದೇ ಒಬ್ಬ ಆಸ್ಪಿರೆಂಟ್ ಆದರೂ ಕೂಡ ಅವ್ರಿಗೆ ಒಂದು ಹಿಡನ್ ಟ್ಯಾಲೆಂಟ್ ಅಂತ ಇದ್ದೇ ಇರುತ್ತೆ ಸರ್.
ಓಕೆ ಓಕೆ. ಹ್ಞೂ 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 ಹ್ಞೂ
ಅದನ್ನು ಬಳಸ್ಕೋಬೇಕಷ್ಟೇ. ಅದನ್ನು ಬಳಸ್ಕೊಂಡಾಗ ಮಾತ್ರ ಒಂದು ಒಳ್ಳೆಯ ಉನ್ನತವಾದ ಹುದ್ದೆಗಳಿಗೆ ಹೋಗ್ಬೋದು ಸರ್.
ಓಕೆ, ಈಗ ನೀವು ಓದಿದ್ರಿ ಸರ್, ನೀವು ಸ್ಕೋರ್ ಮಾಡಿದ್ರಿ, ಅದೊಂದು ಸ್ಕಿಲ್.
ಹ್ಞೂ ಹಾಂ ಹಾಂ
ಬಟ್ ಒಂದು ಪುಸ್ತಕ ಹೊರಗೆ ಬರಬೇಕು ಅಂದರೆ ಆ ಒಬ್ಬ ಕಲಿಕಾರ್ಥಿ ಕಲಿಯೋನಿಗೆ ಏನು ಬೇಕು ಅನ್ನೋದು ಬೇಕಾಗತ್ತೆ.
ಹಾಂ ಹೌದು ಸರ್.
ಅವನ ಮೈಂಡ್ಸೆಟ್ ಅರ್ಥ ಮಾಡ್ಕೊಂಡ ನೀವೊಬ್ಬ ಆ ಥರ ಆಗಕ್ಕೆ ಸಾಧ್ಯ. How can you understand the mindset of an reader?
Yes sir, ಹೌದು. ಇಲ್ಲ, ನಾನು ಕೂಡ ಹಲವಾರು ಪುಸ್ತಕಗಳನ್ನ ಓದಿದ್ದೀನಿ ಸರ್.
ಹಾಂ
ಯಾಕಂದ್ರೆ ಈಗ ನಮ್ಮಲ್ಲಿ ಮಾರ್ಕೆಟಲ್ಲಿ ಹಲವಾರು ಪುಸ್ತಕಗಳು ಸಿಗುತ್ತೆ. ಅದರಲ್ಲಿ ಒಂದು ಬೆಸ್ಟ್ ಬುಕ್ ಅಂತ ಒಂದಿರುತ್ತೆ ಸರ್.
ಹ್ಞೂ ಹ್ಞೂ
ಆ ಬೆಸ್ಟ್ ಬುಕ್ಕನ್ನು ನೋಡಿದಾಗ ಅವ್ನು ಏನು ಕಂಟೆಂಟ್ ಕೊಟ್ಟಿದೆ ಅಂತ ನಮ್ಗೆ ಗೊತ್ತಾಗುತ್ತೆ ಸರ್.
ಹ್ಞೂ ಹ್ಞೂ
ಸೊ ಅದೇ ಥರ ನಾನು ಕೂಡ ಬರ್ದಿದ್ದೀನಿ ಸರ್. ಅಂದರೆ ಒಬ್ಬ ಆಸ್ಪಿರೆಂಟು ಏನು ಅವನಿಗೆ ಒಂದು ಉದಾಹರಣೆಗೆ ಹೇಳ್ಬೇಕಂದ್ರೆ, ನಮ್ಮಲ್ಲೇ ಒಂದು ಟ್ರಾನ್ಸ್ಪೋರ್ಟೇಷನ್ ಅಂತ ಇದೆ ಸರ್.
ಹ್ಞೂ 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 ಹ್ಞೂ
ಅಂದರೆ ಸಾರಿಗೆ ವ್ಯವಸ್ಥೆ ಅಂತ ಇದೆ.
ಹ್ಞೂ ಹ್ಞೂ ಹ್ಞೂ
ಸಾರಿಗೆ ವ್ಯವಸ್ಥೆ ಅಂತಂದರೆ ಒಬ್ಬ ಸ್ಪರ್ಧಾರ್ಥಿ ಏನನ್ನು ಅವನು ಅದರಲ್ಲಿ ಏನು ನೋಡ್ತಾನೆ ಅನ್ನೋದು ನಮ್ಗೆ ಗೊತ್ತಿರುತ್ತೆ.
ಹ್ಞೂ ನೋಡ್ತಾರೆ. ಹಾಂ ಹಾಂ
ಯಾಕಂದ್ರೆ ನಾನು ಹಲವಾರು ಎಕ್ಸಾಮ್ಗಳು ನಾನು ಬರೆದಿರೋದ್ರಿಂದ, ಹಲವಾರು ಪುಸ್ತಕಗಳನ್ನ ನೋಡಿರೋದ್ರಿಂದ, ಸೊ ಅದರಲ್ಲಿ ಏನು ಕೊಟ್ಟರೆ ಅವನಿಗೆ ಒಬ್ಬ ಸ್ಪರ್ಧಾರ್ಥಿಗೆ ಈ ಪುಸ್ತಕ ಇಷ್ಟ ಆಗುತ್ತೆ ಅನ್ನೋದನ್ನು ನೋಡ್ಬಿಟ್ಟು ನನ್ನ ಪುಸ್ತಕದಲ್ಲಿ ಅದನ್ನು ಹಾಕಿದ್ದೀನಿ ಸರ್.
ಹ್ಞೂ ಹ್ಞೂ ಓಕೆ, ನೀವು ಯಾವಾಗಾದರೂ ಟೀಚ್ ಮಾಡಿದ ಎಕ್ಸ್ಪೀರಿಯನ್ಸ್?
ಇದೆ ಸರ್, ಖಂಡಿತ.
ಹಾಂ ಹಾಂ
ನಾನು ಎರಡು ಸಾವಿರದ ಒಂಬತ್ತರಲ್ಲಿ ಸೊ ನಮ್ಮ ಗುರುಗಳಾದಂಥ ಹರಿಪ್ರಸಾದ್ ಸರ್ ಏನಿದ್ದಾರೆ, ಇವರೇ ನನಗೆ ಒಂದು ಪಾಠ ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ದೆ ಸರ್.
ಹಾಂ ಸರ್. ಓಕೆ ಓಕೆ
ಸೊ ಆವತ್ತಿಂದ ಎರಡು ಸಾವಿರದ ಒಂಬತ್ತರಿಂದ ಸೊ ಆಲ್ಮೋಸ್ಟ್ ನಾನು ಇತ್ತೀಚಿನವರೆಗೂ ಕೂಡ ಈವನ್ ಇವತ್ತು ಬೆಳಗ್ಗೆನೂ ಕೂಡ ಪಾಠ ಮಾಡಿ ಬಂದಿದ್ದೀನಿ ಸರ್.
ಓಹೋ ಹೋ, ಗ್ರೇಟ್.
ಸೊ ಅಂದರೆ ಜಾಗ್ರಫಿ ಒಂದು ಪಾಠ ಮಾಡ್ತೀನಿ ಸರ್.
ಅಂದರೆ ಜಾಗ್ರಫಿ ಟೀಚ್ ಆಗಿ ಮಾಡೋದು ನಿಮ್ಮ ಹ್ಯಾಬಿಟಾಗಿ ಉಳಿಸ್ಕೊಂಡಿದ್ದೀರಾ.
ಹೌದು ಸರ್, ಹೌದು ಹೌದು ಸರ್, ಖಂಡಿತ ಅದೊಂದು ನನ್ನ ಹಾಬಿಯಾಗೇ ಇದೆ ಸರ್ ಇವಾಗಲೂ ಕೂಡ.
ಹ್ಞೂ yes sir, yes sir, great sir. ಈಗ ನಾನು ಅಷ್ಟೇ ಸರ್, ನಾನು ಜಾಗ್ರಫಿ ಟೆಂತಲ್ಲೇ ಬಿಟ್ಟಿದ್ದು. ಬಟ್ ನನಗೂ ನಮ್ಮ ಯೂಟ್ಯೂಬಲ್ಲಿ ತೆಗೆದ್ರೆ ಫಸ್ಟ್ ವಿಡಿಯೋ ಸಿಗೋದೇ ನಂದು ಜಾಗ್ರಫಿದು. ಅಂದರೆ ಒಂಥರ ಮಜಾ ಕೊಡುವಂಥ ಸಬ್ಜೆಕ್ಟು, ಅದನ್ನು ತುಂಬ ಚೆನ್ನಾಗಿ ರಚನೆ ಮಾಡಿದ್ದೀರಾ.
ಓಕೆ, ಹಾಂ ಸಬ್ಜೆಕ್ಟ್ ಹೌದು ಸರ್.
ಬಟ್ ಭಾರತ ಪ್ರಪಂಚದ ಭೂಗೋಳ ಇದೆ, ಕರ್ನಾಟಕ ಇಲ್ಲಿ ಕಾಣಿಸ್ತಾ ಇಲ್ಲ ಸರ್ ನನಗೆ.
ಹಾಂ ಸರ್, ಹಾಂ ಸರ್. ಇಲ್ಲ, ಕರ್ನಾಟಕದ್ದು ಇಲ್ಲ ಸರ್, ಇನ್ನೊಂದು ಸ್ವಲ್ಪ ವಿಸ್ತಾರವಾಗಿ ಅಂದರೆ ತುಂಬ ಚೆನ್ನಾಗಿ ಒಂದು ಕರ್ನಾಟಕ ಜಿಯೋಗ್ರಫಿ ಕೊಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಮತ್ತೆ ಒಂದು ಪುಸ್ತಕ ಬರೀತಾ ಇದ್ದಾನೆ ಸರ್.
ಏನು? ಹಾಂ ಸರ್.
ಅದು ಇನ್ನೊಂದು ಒಂದು ಮಂತಲ್ಲಿ ಬಂದ್ಬಿಡುತ್ತೆ ಸರ್.
ಹಾಂ
ಅದು ಪುಸ್ತಕನೂ ರೆಡಿ ಆಗ್ತಿದೆ, ಇನ್ನೊಂದು ಶೀಘ್ರದಲ್ಲಿ ಒಂದು ತಿಂಗಳಲ್ಲಿ ಬಂದ್ಬಿಡುತ್ತೆ ಸರ್ ಪುಸ್ತಕ.
ಹ್ಞೂ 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 ಓಕೆ, ಹಾಗಾದರೆ ಇದನ್ನು ನಾನೀಗ ಡಿಸೆಂಬರ್ ಎಂಡಲ್ಲಿ ಪ್ರಿಲಿಮ್ಸ್ ಇದೆ, ಅವ್ರಿಗೆ ಸಜೆಸ್ಟ್ ಮಾಡ್ಬೋದಾ ಸರ್?
ಹಾಂ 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 ಸರ್, ಹಾಂ ಖಂಡಿತ ಮಾಡ್ಬೋದು ಸರ್. ಏ ಹಂಡ್ರೆಡ್ ಪರ್ಸೆಂಟ್ ಮಾಡಿ ಐತೆ ಸರ್.
ಹಂಡ್ರೆಡ್ ಪರ್ಸೆಂಟ್ ಮೇನ್ಸ್ಗೂ ಸಪೋರ್ಟಿವ್ ಆಗಿದೆ.
ಮೈನ್ಸ್ಗೂ ಕೂಡ ಹೆಲ್ಪ್ ಆಗಿದೆ ಸರ್.
ಓಕೆ, ಒಂದು U P S C, K P S C ಬರೆದು ಅದರಲ್ಲೇ ಸಕ್ಸಸ್ ಕಂಡಂಥ ಒಬ್ಬ ಸಾಧಕರು ಬರೆದಿರೋ ಪುಸ್ತಕ ಭಾರತ ಮತ್ತು ಪ್ರಚ ಪ್ರಪಂಚ ಭೂಗೋಳ. ಇದು ಇಮಿಡಿಯೇಟಾಗಿ ಎಕ್ಸಾಮ್ ಅಂದರೆ ಕರ್ನಾಟಕದ K P S C prelims ಇದೆ, ಅವರು ಅದು ಮೇನ್ಸ್ ಪರೀಕ್ಷೆ ಬರೆಯೋರು ಬಳಸ್ಕೋಬೋದು. ಇತರೆ ಗ್ರೂಪ್ ಸಿ, ಗ್ರೂಪ್ ಬಿ ಪರೀಕ್ಷೆಗಳಲ್ಲೂ ಕೂಡ ಇದು ಹೆಲ್ಪ್ಫುಲ್ ಆಗುತ್ತೆ ಅಂತ ಸರ್ ಹೇಳಿದ್ದು ಭರವಸೆ, ಮತ್ತು ನಾನು ನೋಡಿದ್ದೀನಿ, ತುಂಬ ಚೆನ್ನಾಗಿ ಕಂಟೆಂಟನ್ನು ಕೊಟ್ಟಿದ್ದಾರೆ. ಆ ರಿಲೇಟೆಡ್ ಆಗಿ ಈ ಪುಸ್ತಕನ ಶಿಫಾರಸು ಮಾಡ್ಬೋದು. ಸ್ನೇಹಿತರೆ, ಈಗ ನಾನು ಈ ಪುಸ್ತಕವನ್ನು ಒಬ್ಬ ಅಧಿಕಾರಿಯಾಗಿ ಅವರೇ ಪಬ್ಲಿಷ್ ಮಾಡೋಕ್ಕೆ ಹೋಗಿಲ್ಲ, ಇದಕ್ಕೆ ಸೆಕ್ಟರಲ್ಲೇ ಇರುವಂಥ ಒಬ್ಬ ಪ್ರಕಾಶಕರನ್ನು ಇದಕ್ಕೆ ಸೇರಿಸ್ಕೊಂಡಿದ್ದಾರೆ. ಪ್ರಕಾಶಕರು ಈ ಪುಸ್ತಕದ ಬಗ್ಗೆ ಏನು ಹೇಳ್ತಾರೆ ಅನ್ನೋ ರಿಲೇಟೆಡ್ ಆಗಿ ನಮ್ಮ ಹರಿಪ್ರಸಾದ್ ಸರಲ್ಲಿ ಕೇಳ್ಕೊತೀನಿ. ಹರಿಪ್ರಸಾದ್ ಸರ್.
ಸರ್, ನಾನು ಮಹೇಂದ್ರ ಅವರ ಪರಿಚಯ ನನಗೆ ಟೂ ತೌಸಂಡ್ ಟೆನ್ನಲ್ಲೇ ಆಯ್ತು ಸರ್.
ಓಕೆ, ಸುಮಾರು ಹದಿನಾಲ್ಕು ಹದಿನೈದು ವರ್ಷ ಆಯಿತು.
ಅವರು ಹೌದು, ಅವ್ರದ್ದು ಇಂಟರ್ವ್ಯೂ ಮುಗಿದು ನಂತರ ಅವ್ರು ಮತ್ತೆ ಸಾಫ್ಟ್ವೇರ್ ಕಡೆಗೆ ಹೋಗಬೇಕು ಅಂತಿದ್ದರು.
ಹ್ಞೂ ಹ್ಞೂ ಹ್ಞೂ
ಆ ಸಂದರ್ಭದಲ್ಲಿ ಕೊನೆಯ ಗಳಿಗೆಯಲ್ಲಿ ನನಗೆ ಸಿಕ್ಕಿದ್ರು.
ಹ್ಞೂ ಹ್ಞೂ
ಜಸ್ಟ್ ಹಾಗೆ ಡಿಸ್ಕಸ್ ಮಾಡ್ತಾ ಇವರ ಒಂದು ಜಿಯೋಗ್ರಫಿ ನಾಲೆಡ್ಜ್ ನೋಡಿ, ಯಾಕಂದರೆ ಒಬ್ಬ ಸ್ಪರ್ಧಾರ್ಥಿ I A ಎಸ್ನ ಮೈನ್ಸ್ ಬರೆದು ಸೊ ಜಿಯೋಗ್ರಫಿ ಅದನ್ನು ಆಯ್ಕೆ ಮಾಡಿಕೊಂಡು ಅದರಲ್ಲಿ ಒಳ್ಳೆ ಸ್ಕೋರು ಮಾಡಿದ್ದಾರೆ ಅಂತಂದಾಗ ನನಗೆ ಅವ್ರ ಅವ್ರ ಜೊತೆ ಮಾತಾಡ್ತಾ ಒಂದು ಅರ್ಧ ಗಂಟೆಲಿ ನಂಗೆ ಗೊತ್ತಾಯಿತು, ಸೊ ಇನ್ ಡೆಪ್ತ್ ನಾಲೆಡ್ಜ್ ಇದೆ ಈ ಸಬ್ಜೆಕ್ಟಲ್ಲಿ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ನನಗೆ ಅನಿಸ್ತು, ಇವ್ರನ್ನ ಯಾಕೆ ನಾವು ಟೀಚಿಂಗ್ಗೆ ತೊಗೋಬಾರ್ದು, ಸ್ಟೂಡೆಂಟ್ಸ್ ಇವರಿಂದ ತುಂಬಾ ಉಪಯೋಗ ಪಡ್ಕೋಬೋದಲ್ಲ ಅಂತ ಹೇಳ್ಬಿಟ್ಟು ಸೊ ಅವ್ರು ರಿಕ್ವೆಸ್ಟ್ ಮಾಡಿಕೊಂಡೆ, ನೀವು ಸಾಫ್ಟ್ವೇರ್ಗೆ ಹೋದರೆ ಚೆನ್ನಾಗಿ ಸಂಪಾದನೆ ಮಾಡ್ಬೋದೇನೋ, ಬಟ್ ನಮ್ಮ ಮಕ್ಕಳಿಗೆ ನಿಮ್ಮಿಂದ ತುಂಬ ಉಪಯೋಗ ಆಗುತ್ತೆ ಅಂತ ಹೇಳ್ಬಿಟ್ಟು ಸೊ ಅವ್ರಿಗೆ ರಿಕ್ವೆಸ್ಟ್ ಮಾಡಿಕೊಂಡೆ. ಸೊ ಅವ್ರು ಇಮಿಡಿಯೇಟಾಗಿ ಅದನ್ನ ಒಪ್ಕೊಂಡ್ರು.
ಹ್ಞೂ ಹ್ಞೂ
ಸೊ ಅವತ್ತಿಂದ ಕ್ಲಾಸಸ್ ಮಾಡೋದು ಸ್ಟಾರ್ಟ್ ಮಾಡಿದ್ರು.
ಟೆನ್ನಿಂದ ಇವರು ಒಬ್ಬ ಬೋಧಕರು ಕೂಡ ಹೌದು.
ಹೌದೌದು, ಟೂ ತೌಸಂಡ್ ಟೆನ್ನಿಂದ ಸೊ ಕಂಟಿನ್ಯೂಸ್ ಆಗಿ ಟೀಚ್ ಮಾಡ್ತಾ ಬರ್ತಿದ್ದಾರೆ.
ಹ್ಞೂ ಹ್ಞೂ
ಸೊ ಅವರ ಒಂದು ಸಾಧನೆಯೇ ಸ್ವಲ್ಪ ಗಮನಿಸಿದಾಗ ಯು ಪಿ ಎಸ್ ಸಿಯಲ್ಲಿ ಇಂಟರ್ವ್ಯೂ ತನಕ ಹೋಗಿರ್ತಕ್ಕಂಥದ್ದು, ಹಾಗೆ K A S two thousand eleven ಎಕ್ಸಾಮಲ್ಲಿ ಅದು D Y S P ಆಗಿ ಸೆಲೆಕ್ಟ್ ಆಗಿದ್ದು, ನಂತರ ಟೂ ತೌಸಂಡ್ ಫೋರ್ಟೀನ್ ಎಕ್ಸಾಮಲ್ಲಿ ಸೊ ಅದರಲ್ಲಿ ತಹಸೀಲ್ದಾರ್ ಆಗಿ ಸೆಲೆಕ್ಟ್ ಆಗಿದ್ದು, ಮತ್ತು ಹೈಯೆಸ್ಟ್ ಮಾರ್ಕ್ಸು ಸ್ಕೋರ್ ಮಾಡಿರ್ತಕ್ಕಂಥ ಒಂದು ಅಭ್ಯರ್ಥಿ.
D S D S P. ಹ್ಞೂ ಹ್ಞೂ ಹ್ಞೂ
ಅದೆಲ್ಲ ನನಗೆ ಗಮನದಲ್ಲಿಟ್ಕೊಂಡು ನನಗನ್ನಿಸ್ತು ಇವರಲ್ಲಿರ್ತಕ್ಕಂಥ ನಾಲೆಡ್ಜ್, ಅಫ್ಕೋರ್ಸ್ ಬೇರೆ ಎಮ್ ಎ ಜಿಯೋಗ್ರಫಿ ಮಾಡಿರ್ತಕ್ಕಂಥ ಸುಮಾರು ಜನ ಅಭ್ಯರ್ಥಿಗಳಿದ್ದಾರೆ, ಅವ್ರಿಗೂ ಜಿಯೋಗ್ರಫಿ ನಾಲೆಡ್ಜ್ ಇರುತ್ತೆ, ಬಟ್ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಬೇರೆ ರೀತಿ ಬೇಕಾಗಿರ್ತದೆ.
ಹ್ಞೂ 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 ಹ್ಞೂ
ಸೊ ಅಕಾಡೆಮಿಕ್ ಜಿಯೋಗ್ರಫಿ ಬೇರೆ ಇದೆ, ಸೊ ಹೌದೌದು, ಸೊ ಅಕಾಡೆಮಿಕ್ ಜಿಯೋಗ್ರಫಿ ಬೇರೆ ರೀತಿ ಇರ್ತದೆ, ಈ ಕಾಂಪಿಟೇಟಿವ್ ಎಕ್ಸಾಮ್ಸ್ನ ಜಿಯೋಗ್ರಫಿ ಬೇರೆ ರೀತಿಯಲ್ಲಿ ಇರುತ್ತೆ.
ಪರ್ಸ್ಪೆಕ್ಟಿವ್ ಚೇಂಜ್ ಇರುತ್ತೆ ಸ್ವಲ್ಪ. ಹ್ಞೂ
ಹಾಗಾಗಿ ಸ್ಪರ್ಧಾರ್ಥಿಗಳಿಗೆ ಸೊ ಏನು ಬೇಕಾಗಿರುತ್ತೋ ಆ ಕಂಟೆಂಟ್ನ ಇವರು ಕೊಡಲಿಕ್ಕೆ ಸಾಧ್ಯ ಆಗಿರ್ತದೆ. ಸೊ ಅದನ್ನು ಮನಗಂಡು ಸೊ ನಾನು ಇವ್ರ ಕೈಯಲ್ಲಿ ಒಂದು ಪುಸ್ತಕ ಬರ್ಸೋಣ ಅಂತ ಒಂದು ಒಂದು ಇದು ಬಂತು.
ಸರ್, ಈಗ ಟೀಚಿಂಗು ಹೇಳಿದ್ರಿ ಟೆನ್ನಲ್ಲಿ ಸ್ಟಾರ್ಟ್ ಆಯಿತು. ಇದು ನಮ್ಮದ್ರಿಗೆ ಬಂದಿರೋದು ಇವತ್ತು ಫೋರ್ತ್ ಎಡಿಷನ್.
ಹೌದು ಹೌದು ಸರ್, ಇದು ಫಸ್ಟ್ ಎಡಿಷನ್ ಆವಾಗ ಆ ಟೈಮಲ್ಲೇ ಬಂತು,
ಫಸ್ಟ್ ಎಡಿಷನ್ ಯಾವಾಗ ಬಂತು ಹಾಗಾದರೆ?
ಟೂ ತೌಸಂಡ್ ಸಿಕ್ಸ್ ಅಂದರೆ ಎರಡು ಸಾವಿರದ ಹನ್ನೊಂದರಲ್ಲಿ ಬರ್ದಿದ್ದು ಸರ್.
ಇಯರ್. ಹಾಂ ಹೌದು, ಬೇರೆ ಬೇರೆ ಪಬ್ಲಿಕೇಶನ್ಸಲ್ಲಿ ಬಂತು, ಬಟ್
ಹ್ಞೂ ಲೆವೆನಲ್ಲೇ ಬಂತು ಹಾಗಾದರೆ.
ಹೌದು ಸರ್, ಎರಡು ಸಾವಿರದ
ಹೌದೌದು
ಓ, ಟೂ ತೌಸಂಡ್ ಲೆವೆನಿಂದ ಇದು
ಹನ್ನೊಂದರಲ್ಲಿ ಬಂದಿದೆ ಸರ್.
ಬೇರೆ ಬೇರೆ ಹೌದು ಬೇರೆ ಬೇರೆ ಪಬ್ಲಿಕೇಶನ್ಸಲ್ಲಿ ಬಂತು.
ಫೀಲ್ಡಲ್ಲಿ ಇದೆ. ಹಾಂ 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 ಸರ್.
ಆಮೇಲೆ ಈ ಸಲಿಗೆ ನಮ್ಮ ಪಬ್ಲಿಕೇಶನಲ್ಲೇ ಸೊ ಇದನ್ನು ಹೌದು ತರೆಯೋ ಪ್ರಯತ್ನ ಮಾಡಿ ಮಾಡಿದ್ವಿ.
ಹಾಂ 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 ಫೋರ್ತ್ ಎಡಿಷನ್ ನಿಮ್ಮ ಪಬ್ಲಿಕೇಶನ್ ಬಂದಿದೆ. ಓಕೆ, ಹಾಗಾದ್ರೆ ಈ ಪುಸ್ತಕ ಕೂಡ ಏನು ಹೊಸದಲ್ಲ, ಪುಸ್ತಕಕ್ಕೂ ಕೂಡ ಸರ್ ಎಜುಕೇಷನ್ ನೀಡೋಕೆ ಸ್ಟಾರ್ಟ್ ಮಾಡಿದ್ದ ಅಷ್ಟೇ.
ಹೌದೌದು ಹೌದು, ಅಫ್ಕೋರ್ಸ್ ಈ ಫೋರ್ತ್ ಎಡಿಷನಲ್ಲಿ ಸೊ ಅವ್ರಿಗೆ ಈ ಹಿಂದಿನ ಮೂರು ಒಂದು ಪರಿಷ್ಕೃತ ಇವೇನಿದ್ದಾವೆ ಮುದ್ರಣಗಳಿದ್ದಾವೆ, ಅದಕ್ಕಿಂತ ಇದು ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು.
ಹ್ಞೂ ಹ್ಞೂ
ಯಾಕಂದರೆ ಫೋರ್ತ್ ಎಡಿಷನ್ ಬರೋಷ್ಟೊತ್ತಿಗೆ ಸೊ ಅವರ ಮೆಚುರಿಟಿ ತುಂಬಾ ಚೆನ್ನಾಗಿ ಅದು ಅದರಲ್ಲಿ ಇಂಪ್ರೂವ್ಮೆಂಟ್ ಆಗಿದೆ, ಆ್ಯಂಡ್ ರೈಟಿಂಗ್ ಸ್ಟೈಲ್ಸು ಇಂಪ್ರೂವ್ ಆಗಿದೆ.
ಹ್ಞೂ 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 ಹ್ಞೂ
ಮತ್ತು ಈ ಟೀಚಿಂಗ್ ಹದಿನೈದು ವರ್ಷಗಳಿಂದ ಮಾಡ್ಕೊಳ್ತಾ ಬರ್ತಾ ಬರ್ತಾ ಸೊ ಸ್ಟೂಡೆಂಟ್ಗೆ ಏನು ಬೇಕು ಎಷ್ಟು ಬೇಕು ಅಷ್ಟನ್ನೇ ಸ್ಫುಟವಾಗಿ ಸೊ ಈಗ ಈ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಏನು ಬೇಕಾಗಿದೆ ಅದನ್ನೇ ಕೊಡ್ತಾ ಬಂದಿದ್ದಾರೆ.
ಹ್ಞೂ ಹ್ಞೂ
ಅನ್ನೆಸರಿಯಾಗಿ ಇನ್ಫಾರ್ಮೇಷನ್ ಏನು ಕೊಡೋಕ್ಕೆ ಹೋಗಿಲ್ಲ.
ಈಗ ನಾವು ಹದಿನಾಲ್ಕರಲ್ಲಿ ಕೊನೆ ಎಕ್ಸಾಮ್ ಕೊಟ್ಟಿದ್ದಾರೆ ಸರ್, ಈಗ ಹತ್ತು ವರ್ಷದಿಂದ ಏನೂ ಇಲ್ಲ ಅನ್ಕೊಳಂಗಿಲ್ಲ.
ಹಾಂ
ಸರ್ ಹೇಳಿದ್ದಾರೆ ಇವತ್ತು ಬೆಳಿಗ್ಗೆವರೆಗೂ ಟೀಚ್ ಮಾಡಿದ್ದೀನಿ ಅಂತ.
ಹಾಂ ಹೌದು, ಹದಿನೈದು ವರ್ಷಗಳ ಕಾಲ ಸೊ ಒಂದು ಸಬ್ಜೆಕ್ಟ್ನ ಕಂಟಿನ್ಯೂಸ್ ಆಗಿ ಸೊ ಅದನ್ನು ತಪಸ್ ರೀತಿಯಲ್ಲಿ ಸೊ ಅದನ್ನು ಪಾಠ ಮಾಡ್ತಾ ಸೊ ಅದ್ರ ಬಗ್ಗೆ ಚಿಂತನೆ ಮಾಡ್ತಾ ಸೊ ಅದ್ರ ಬಗ್ಗೆ ಪಾಯಿಂಟ್ಸ್ ಮಾಡ್ಕೊಳ್ತಾ ಬಂದಿದ್ದಾರೆ ಅಂತಂದರೆ ಇನ್ನು ಅವ್ರಿಗಿಂತ ಒಳ್ಳೆಯ ಆ ಥರ ಯಾರಾಗುತ್ತೆ?
ಹಂಗಾದ್ರೆ ಹಾಂ ಸರ್. ಹ್ಞೂ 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 Yes sir, yes sir.
So ಹಾಗಾಗಿ ಇದು ನಮ್ಮ ಪಬ್ಲಿಕೇಶನ್ ಪುಣ್ಯ ಅಂತ ಅನ್ಕೋಬೋದು, ಸ್ವಂತ ಎಕ್ಸ್ಪೀರಿಯನ್ಸ್ಡ್ ಒಬ್ಬ ರೈಟರ್ ಕೈಯಲ್ಲಿ.
ಹಾಂ ಸರಿ ಸರ್, ನನಗೆ ಭಾಳ ಖುಷಿ ಫೋರ್ತ್ ಎಡಿಷನ್ ಬಂದಿರೋದು. ಜೊತೆಗೆ ವಿಜ್ಞಾನ ತಂತ್ರಜ್ಞಾನ ಹರಿಪ್ರಸಾದ್ ಸರ್ ಕೂಡ ಆದಷ್ಟು ಬೇಗ ಬರಲಿ ಅಂತ ಹಾರೈಸ್ತಿದ್ದೆ.
ಹೌದು ಸರ್, ಇದಕ್ಕೆ ನನಗೆ ಅವರೇ ಇನ್ಸ್ಪಿರೇಷನ್.
ಹಾಂ ಹಾಂ ಸರ್.
ಅವ್ರ ಪುಸ್ತಕ ಬರೀತಾ ಬರೀತಾ ಸೊ ನಿಮ್ಮದು ಹಿಂಗೆ ಬರೀರಿ, ಅವ್ರು ತುಂಬ ನನಗೆ ಪ್ರತಿ ಸಲ ಫೋನ್ ಮಾಡಿದಾಗೆಲ್ಲ ಪುಸ್ತಕದ ಬಗ್ಗೆನೇ ಮಾತಾಡ್ತಾ ಇರ್ತಾರೆ.
ಹಾಂ, ಹಂಗಾರೆ ಇಬ್ಬರು ಒಟ್ಟೊಟ್ಟಿಗೆ ಬರೆದಿದ್ದು ಆ ಪುಸ್ತಕಗಳು ಅನ್ಸುತ್ತೆ, ನಿಮ್ಮ ಪುಸ್ತಕ ಬಂದಾಗಲೂ ಕೂಡ.
ಹೌದೌದು, ನಂದು ಒಂದು ಸ್ವಲ್ಪ ಒಂದು ವರ್ಷ ಹಿಂದೆ ಟೂ ತೌಸಂಡ್ ಟೆನ್ನಲ್ಲಿ ಅವಾಗ ಬಂದಿತ್ತು.
ಹಾಂ ಹ್ಞೂ ಬಂದಿತ್ತು. ಹಾಂ ಸರ್,
ಈಗ ಮತ್ತೆ ರಿವೈಸ್ಡ್ ಎಡಿಷನ್ ಮಾಡಬೇಕು ಅಂತ ಪ್ಲ್ಯಾನ್ ಇದೆ.
ವರ್ಕ್ ನಡೀತಾ ಇದೆ. ಹ್ಞೂ
ಅದಕ್ಕೆ ಮಹೇಂದ್ರ ಅವರೇ ನನಗೆ ಅದು ಪ್ರೇರಣೆ ಕೊಡ್ತಾ ಇದ್ದಾರೆ, ನನ್ನ push ಮಾಡ್ತಾ ಇದ್ದಾರೆ.
yes sir,
ಸೊ ನಾನೀಗ ಬರೆಯೋದಕ್ಕೆ ಶುರು ಮಾಡಿದ್ದೀನಿ.
yes sir, yes sir.
ನಾವಿಬ್ಬರು ಒಟ್ಟಿಗೆ ಪ್ರಯಾಣ ಮಾಡಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದೀವಿ. ಹದಿನೈದು ವರ್ಷವರೆಗೂ ಪ್ರಯಾಣ ಮಾಡಿದ್ದೀವಿ, ಇನ್ನು ಮುಂದಕ್ಕೂ ಹೀಗೆ ಇರ್ತೀವಿ ಅಂತ ನನ್ನ ನಂಬಿಕೆ.
ಇನ್ನು ಮುಂದೆ thank you sir, thank you sir. ಸ್ನೇಹಿತರೆ, ನಾನು ಪುಸ್ತಕದ ಯಾವುದೇ ರಿವೀಲ್ ಮಾಡುವಾಗ ಅವರಿಗೆ ಆಥರ್ಗೆ ಕೇಳುವಂಥ ಪ್ರಶ್ನೆ ಅವ್ರಿಗೆ ಸ್ವಲ್ಪ ಒಂದ್ಸಲ ಇರುಸು ಮುರುಸಾಗ್ಬೋದು, ಆದರೂ ನಾನು ನಿಮಗೋಸ್ಕರ ಕೇಳೇ ಕೇಳ್ತೀನಿ. ಇವತ್ತು ಕೂಡ ಮಹೇಂದ್ರ ಸರ್ಗೆ ಅದೇ ಪ್ರಶ್ನೆ ಕೇಳ್ತೀನಿ. ಸರ್, ಜಾಗ್ರಫಿಗೆ ಹಲವಾರು ಪುಸ್ತಕಗಳು ಈಗಾಗಲೇ ಮಾರ್ಕೆಟಲ್ಲಿದೆ.
ಹಾಂ ಸರ್,
ಈ ಪುಸ್ತಕ ಒಂದು ಈಗ ಮಾರ್ಕೆಟಲ್ಲಿ ಬಂದಿದೆ ಅಂದರೆ ನಮ್ಮ ಹುಡುಗರಿಗೆ ಅದನ್ನು ಏನಿದೆ ಅದರಲ್ಲಿ ಒಂದು ಕ್ಯೂರಿಯಾಸಿಟಿ ಇರುತ್ತೆ. ಇತರೆ ಪುಸ್ತಕಗಳಿಗಿಂತ ಈ ಪುಸ್ತಕ ಹೇಗೆ ಯುನಿಕ್, ಭಿನ್ನವಾಗಿದೆ, ಮತ್ತು ಇದನ್ನು ತಗೊಳ್ಳೋದ್ರಿಂದ ವಿದ್ಯಾರ್ಥಿಗಳಿಗೆ ಲಾಭ ಆಗುವಂಥ ಆಧಾರಗಳು, ಸೋರ್ಸಸ್ ಏನು, ಈ ಪುಸ್ತಕ ಬಿಲ್ಡ್ ಮಾಡೋಕ್ಕೆ ನೀವು ಹೇಗೆ ಶ್ರಮ ಹಾಕಿದ್ರಿ, ಈ ಪಾಠದಲ್ಲಿ ಈ ಬುಕ್ಕಲ್ಲಿ ಏನೇನು ವಿಶೇಷ ಚಾಪ್ಟರ್ಗಳಿದೆ, ಇಷ್ಟು ವಿಚಾರನ ರಿವೀಲ್ ಮಾಡಿ sir.
ಹಾಂ ಸರ್, ಹಾಂ yes sir yes sir sir ಈ ಪುಸ್ತಕದ ವಿಶೇಷತೆ ಏನು ಅಂತಂದರೆ ಸೊ ಇದರಲ್ಲಿ ನೋಡಿ ಸರ್, ಇಂಡಿಯನ್ ಜಾಗ್ರಫಿ ಮತ್ತು ವರ್ಲ್ಡ್ ಜಾಗ್ರಫಿ ಕೊಟ್ಟಿದ್ದೀನಿ ಸರ್.
ಹಾಂ ಸರ್, ಓಕೆ.
ಇಂಡಿಯನ್ ಜಾಗ್ರಫಿನಲ್ಲಿ ನಾರ್ಮಲಿ ಎಲ್ಲ ಪುಸ್ತಕಗಳಲ್ಲೂ ಕೂಡ ಏನು ಟಾಪಿಕ್ಗಳನ್ನ ಕೊಡ್ತಾ ಹೋಗ್ತಾರೆ, ಅದೇ ರೀತಿ ನಾನು ಕೂಡ ಬರೆದೀನಿ.
ಹ್ಞೂ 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 ಹ್ಞೂ
ಉದಾಹರಣೆಗೆ ಭಾರತ ಪರಿಚಯ ಅಂತ ಇದೆ, ಅಂದರೆ ಇಂಡಿಯಾ ಬಗ್ಗೆ ಸ್ವಲ್ಪ ಇಂಟ್ರಡಕ್ಷನ್ಸ್ ಕೊಟ್ಟಿರ್ತೀವಿ. ಸೊ ಇಲ್ಲಿ ನಾನು ಏನೇ ಇಂಟ್ರಡಕ್ಷನ್ ಕೊಡಲಿ ಅಥವಾ ಏನೇ ಮಾಹಿತಿ ತಗೊಂಡ್ರೂ ಕೂಡ ನಾನಿಲ್ಲಿ ಅಥೆಂಟಿಕ್ ಡೇಟಾಸನ್ನೇ ತಗೊಂಡಿದ್ದೀನಿ.
ಹಾಂ ಸರ್,
ಈಗ ಉದಾಹರಣೆಗೆ ಸರ್, ನಮ್ಮ ಪುಸ್ತಕದಲ್ಲೇ ಈಗ ನೋಡಿ ಸರ್, ನಮ್ಮಲ್ಲಿ ಈಗ ನಮ್ಮ ಭಾರತದ ಭೌಗೋಳಿಕ ವಿಸ್ತೀರ್ಣ ಏನಿದೆ ಅದ್ರ ಬಗ್ಗೆ ನಾವು ಮಾತಾಡ್ಬೇಕಾದ್ರೆ, ಸೊ ಇದು ಸೆವೆಂತ್ ಲಾರ್ಜೆಸ್ಟ್ ಕಂಟ್ರಿ ಹೀಗೆಲ್ಲ ನಾವು ಮಾತಾಡ್ತೀವಿ.
ಓಕೆ. ಹ್ಞೂ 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 ಹ್ಞೂ
ಆದರೆ ಎಲ್ಲಿ ಕೂಡ ಎಲ್ಲಿಂದ ತಂದಿದ್ದೀವಿ ಮಾಹಿತಿ ಅನ್ನೋದು ಯಾರೂ ಹಾಕಿಲ್ಲ. ಬಟ್ ನಾನು ಇಲ್ಲಿ ಸೋರ್ಸಸ್ ಅಂತ ಕೆಳಗಡೆ ಹಾಕಿ United Nations Demographic Year Book two thousand fifteen ಅಂದರೆ ಎರಡು ಸಾವಿರದ ಹದಿನೈದರಲ್ಲಿ ಒಂದು ಯುನೈಟೆಡ್ ನೇಷನ್ಸ್ ಡೆಮೋಗ್ರಫಿಕ್ ಬುಕ್ಕಲ್ಲಿ ಕೊಟ್ಟಿದ್ದಾನೆ.
ಹ್ಞೂ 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 ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ
ಆದಮೇಲೆ ಎರಡು ಸಾವಿರದ ಹದಿನೈದರದ್ದು ಓಲ್ಡ್ ಡೇಟಾ ಆಗುತ್ತಲ್ಲ ಅಂತ ನೀವು ಪ್ರಶ್ನೆ ಕೇಳ್ಬೋದು.
ಹ್ಞೂ ಹೌದು.
ಬಟ್ ಇದು ಇದ್ರ ಆದಮೇಲೆ ಎನ್ ಸಿ ಆರ್ ಟಿ ಬುಕ್ಕಲ್ಲೂ ಕೂಡ ರೀಸೆಂಟಲ್ಲಿ ಎಂಟು ಒಂಬತ್ತನೇ ಕ್ಲಾಸ್ ಎನ್ ಸಿ ಆರ್ T ಬುಕ್ಕಲ್ಲೂ ಕೂಡ ಇದೇ ಡೇಟಾ ಹಾಕಿಬಿಟ್ಟು ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಸೊ ಹಾಗಾಗಿ ಎನ್ ಸಿ ಆರ್ ಟಿಯಿಂದನೂ ಕೂಡ ತಗೊಂಡಿರ್ತಕ್ಕಂಥ ಮಾಹಿತಿ.
ಓಕೆ. ಹ್ಞೂ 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 ಹ್ಞೂ
ಅದ್ರ ಜೊತೆಗೆ ಮತ್ತೆ ಇದರ ಅಥೆಂಟಿಸಿಟಿ ಬಗ್ಗೆ ಪ್ರಶ್ನೆ ಮಾಡಿದರೆ ಸರ್, ನೀವು ಕೊನೆಗೆ ಹೇಳಿದ್ದೀನಿ sir, Ministry of Home Affairs Government of ಇಂಡಿಯಾದು ಆ್ಯನ್ಯುವಲ್ ರಿಪೋರ್ಟು ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಈ ಮಿನಿಸ್ಟ್ರಿ ಆಫ್ ಹೋಮ್ ಅಫೇರ್ಸ್ ಅವರು ಒಂದು ಡೇಟಾ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ ಓಕೆ. ಹ್ಞೂ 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 ಅಂದರೆ ಈಗ ನಮ್ಮದು ಹಾಂ
ಆ ಡೇಟಾನು ಕೂಡ ಹಾಕೊಂಡಿದ್ದೀನಿ. ಅಂದರೆ ವಿದ್ಯಾರ್ಥಿಯವರು ಒಬ್ಬ, ಹಾಂ ಸರ್ ತಾವು ಹೇಳಿದ್ರಿ ಅಂದರೆ ವಿಶೇಷತೆ ಅಂದರೆ ಅಂದರೆ ಎಲ್ಲದಕ್ಕೂ ಕೂಡ ಇದೇ ಥರ ಕೊಟ್ಟಿದ್ದೀನಿ.
ರಿಸರ್ಚ್ ಬುಕ್ಗಳು ಬರಿಬೇಕಾದ್ರೆ ನಾವು ಅದು ಎಲ್ಲಿಂದ ಮೆಟೀರಿಯಲ್ ತಂದಿದ್ವಿ ಅಂತ ಅಷ್ಟು ಅಧಿಕೃತವಾಗಿ ಅಥೆಂಟಿಸಿಟಿಯಲ್ಲಿ ಯಾವುದೇ ಕಾಂಪ್ರಮೈಸ್ ಇಲ್ಲ.
ಹಾಂ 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 ಎಸ್, ಇಲ್ಲ ಅದೇ ಉದ್ದೇಶ ಅಂದರೆ ಹುಡುಗರು ಬೇಕಾದ್ರೆ ಹೋಗಿ ಚೆಕ್ ಮಾಡ್ಕೋಬೋದು.
ಓಕೆ, ಗ್ರೇಟ್ ಗ್ರೇಟ್ ಸರ್.
ಇವನ್ ನೋಡಿ ಕೆಲವೊಂದು ಡೇಟಾಗಳನ್ನು ಇಂಡಿಯಾ ಇಯರ್ ಬುಕ್ ಅಂದರೆ ನಮಗೆ ಸೆಂಟ್ರಲ್ ಗೌರ್ಮೆಂಟ್ ಏನು ಪಬ್ಲಿಷ್ ಮಾಡ್ತಾ ಇದೆಯಲ್ಲ, ಒಂದು ಇಂಡಿಯಾ ಇಯರ್ ಬುಕ್ ಅಂತ ಬರುತ್ತೆ.
ಹ್ಞೂ ಹಾಂ ಸರ್, ಹಾಂ ಸರ್, ಹಾಂ ಹಾಂ
ಇಂಡಿಯಾ ಇಯರ್ ಬುಕ್ ಎರಡು ಸಾವಿರದ ಇಪ್ಪತ್ನಾಲ್ಕರದ್ದು ಹಾಂ, ಲೇಟೆಸ್ಟ್ ಎಡಿಷನ್ದು ಡೇಟಾ ತೆಗೆದು ಹಾಕಿದ್ದೀನಿ.
ಲೇಟೆಸ್ಟ್ ಎಡಿಷನ್ ಅಧಿಕೃತ ಮಾಹಿತಿ ತಂದಿದ್ದೀರಾ. ಓಕೆ ಓಕೆ
ಕೆಳಗಡೆ ಸೋರ್ಸ್ ಅಂತಲೂ ಹಾಕಿದ್ದೀನಿ. ಅಂದರೆ ಅವರು ವಿದ್ಯಾರ್ಥಿಗಳು ಹೋಗ್ಬಿಟ್ಟು ಆ ಡೇಟಾ ತೆಗೆದು ಚೆಕ್ ಮಾಡ್ಕೋಬೋದು.
ಹ್ಞೂ ಹ್ಞೂ
ಆ ಥರ ಎಲ್ಲ ಚಾಪ್ಟರ್ಗಳು ಕೂಡ, ಎಲ್ಲ ಒಂದು ಟಾಪಿಕ್ಗಳಿಗೂ ಕೂಡ ಆ ಥರ ಮಾಹಿತಿ ಕೊಟ್ಟಿದ್ದೀನಿ ಸರ್.
ಓಕೆ, ಎಸ್ ಸರ್, ಇದು ಸರಿ ಸರ್. ಹರಿಪ್ರಸಾದ್ ಸರ್ ಹೇಳಿದ ಮಾತನ್ನೇ ತಗೋತೀನಿ ನಾನು. Academic geography is different, competitive geography is different. ಇದು ನೀವು ಫಸ್ಟಿಗೆ ಎಲ್ಲ ಥಿಯರಿ ಹೇಳ್ತಾ ಹೋದಾಗ ಅಕಾಡೆಮಿಕ್ ಬುಕ್ಕಿಗೂ ಇದಕ್ಕೂ ಭಾಳ ಡಿಫ್ರೆನ್ಸ್ ಅನ್ಸಲ್ಲ. ಬಟ್ ವಿದ್ಯಾರ್ಥಿಯೊಬ್ಬ ಈ ಪಾಠದ ಮೇಲೆ ಹೆಂಗೆ ಪ್ರಶ್ನೆ ಬರುತ್ತೆ ಅನ್ನೋ ಕುತೂಹಲ ಇದ್ದರೆ ಅದಕ್ಕೆ ಏನಾದ್ರು ಸೊಲ್ಯೂಷನ್ ನಿಮ್ಮ ಪುಸ್ತಕದಲ್ಲಿ ಇದೆಯಾ?
ಹಾಂ ಸರ್, ಖಂಡಿತವಾಗಿಯೂ ಇದೆ ಸರ್.
ಹ್ಞೂ
ಅಂದರೆ ಈಗ ವಿದ್ಯಾ ನಾನು ಹಲವಾರು ಕ್ವಶನ್ ಪೇಪರ್ಸ್ಗಳು ಈ ಹಿಂದೆ ಕೇಳಿರ್ತಕ್ಕಂಥ ಕ್ವಶನ್ ಪೇಪರ್ಗಳನ್ನು ನಾನು ನೋಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ವಿದ್ಯಾರ್ಥಿಗಳಿಗೆ ಏನಾಗುತ್ತೆ ಅಂತಂದರೆ, ಈಗ ಉದಾಹರಣೆಗೆ ಹೇಳಬೇಕಂತಂದರೆ ಒಂದು ಸಿಂಪಲ್ ಯಾವಾಗಲೂ ಬರ್ತಕ್ಕಂಥ ಒಂದು ಇದು ಅಂದರೆ ನಮ್ಮ ಕರಾವಳಿ ತೀರದಿಂದ ಇಂಡಿಯಾದು ಟೆರಿಟೋರಿಯಲ್ ಲಿಮಿಟ್ ಅಂತ ಕೇಳ್ತಾರೆ.
ಹ್ಞೂ ಹ್ಞೂ ಹೌದು.
ಅಂದರೆ ಒಂದು ಪ್ರಾದೇಶಿಕ ಮಿತಿ ಎಲ್ಲಿವರೆಗೆ ಅಂತ ಇರುತ್ತೆ ಅಂತ ಇದೆ.
ಹಾಂ, ಎಲ್ಲಿ? ಹ್ಞೂ
ಅದು ತುಂಬ ಹಲವಾರು ಪರೀಕ್ಷೆಗಳಲ್ಲಿ ಬಂದಿದೆ.
ಹ್ಞೂ ಹ್ಞೂ
ಆ ಥರದ್ದನ್ನು ನಾನು ಏನು ಮಾಡಿದ್ದೀನಿ ಅಂತಂದರೆ, ನಿಮಗಿದು ಗೊತ್ತಿರಲಿ ಅನ್ನೋ ಒಂದು ಇದರಲ್ಲಿ ಹಾಕ್ಬಿಟ್ಟು ಅದನ್ನು ನೀಟಾಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ.
ಹಾಂ ಸರ್, ಬಾಕ್ಸಲ್ಲಿ. ಓಕೆ. ಹಾಂ ಹಾಂ ಟ್ವೆಲ್ ನಾಟಿಕಲ್ ಮೈಲ್ವರೆಗೂ ಅಂದರೆ ಏನು ಅಂದರೆ?
ಒಂದು ನಾಟಿಕಲ್ ಮೈಲ್ ಅಂದರೆ ಎಷ್ಟು ಅದನ್ನು ಹಾಕ್ಬಿಟ್ಟು ಎಕ್ಸ್ಪ್ಲನೇಷನ್. ಎಸ್ ಹಾಂ ಎಸ್ ಹಾಂ Twelve nautical mile ಅಂದರೆ ಆ ಕರಾವಳಿ ತೀರದಿಂದ ನಾವು ಇಪ್ಪತ್ತೆರಡು ಪಾಯಿಂಟ್ ಎರಡು ಎರಡು ಕಿಲೋಮೀಟ್ರಷ್ಟು ಇದು ನಾಟಿಕ ಅಂದರೆ ಅದು ನಮ್ಮ ಪ್ರಾದೇಶಿಕ ಮಿತಿ ಕನ್ವರ್ಟ್ ಮಾಡಿ ಕೂಡ ಹೇಳಿದ್ದೀನಿ.
okay. ಹ್ಞೂ ಓಕೆ, ನಾಟಿಕಲ್ ಮೈಲ್ ಅಂದರೆ ಕಿಲೋಮೀಟ್ರಿಗೆ ಕನ್ವರ್ಟ್ ಮಾಡಿ ಕನ್ವರ್ಟ್.
ಅಂದರೆ ಒಬ್ಬ ಆಸ್ಪಿರೆಂಟ್ಗೆ ಸುಲಭವಾಗಿ ಮಾಡಿದ್ದೀನಿ.
ಓಕೆ. ಹಾಂ, ಮತ್ತು ಕ್ವಶನ್ಸ್ ಏನಾರು ಆ್ಯಡ್ ಆಗಿದೆಯಾ ಸರ್?
ಹಾಂ, ಕ್ವಶನ್ಸು ಆ್ಯಡ್ ಮಾಡಿದ್ದೀನಿ ಸರ್.
ಹಾಂ ಸರ್, ಏಯ್ಟ್ ಹಂಡ್ರೆಡ್ ಕ್ವಶನ್ಸ್ವರೆಗೂ.
ಇದರಲ್ಲಿ ಸುಮಾರು ಎಂಟುನೂರು ಕ್ವಶನ್ಸ್ ಇದೆ. ಹಾಂ, ಹೌದು ಸರ್, ಹೌದು. ಈ ಹಿಂದೆ ಕೇಳಿರ್ತಕ್ಕಂಥ K S exams, F D A, P D O ಅದೆಲ್ಲದನ್ನು ಕೂಡ ವಿತ್ ಆನ್ಸರ್ಸು.
ಓಕೆ ಓಕೆ. ಹ್ಞೂ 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 ಓಕೆ, ಎಂಟುನೂರು ಕ್ವಶನ್ಸ್ ಇದೆ.
ಸೊ ಎಂಟುನೂರು ಕ್ವಶನ್ಸನ್ನು ಹಾಕ್ಕೊಟ್ಟಿದ್ದೀನಿ ಸರ್. ಹಾಂ, ಎಸ್ ಸರ್, ಎಸ್,
ಅಂದರೆ ಜಾಗ್ರಫಿಯಲ್ಲಿ ಎಕ್ಸ್ಕ್ಲೂಸಿವ್ ಇರೋ ಸಬ್ಜೆಕ್ಟ್ದೆ ಕ್ವಶನ್ಗಳು ರಿಪೀಟ್ ಆಗದಂತೆ ಕಲೆಕ್ಟ್ ಮಾಡಿರೋದ್ರಿಂದ ಅದು ಕೂಡ ಹೆಲ್ಪ್ಫುಲ್ ಆಗುತ್ತೆ.
ಹೌದು, ಎಸ್ ಸರ್,
ತುಂಬ ಟೇಬಲ್ಸ್ ಬಳಸಿದ್ದೀರಿ sir. What is the importance of tables in geography?
ಹೌದು sir. ಹಾಂ, Tables ಅನ್ನೋದು ನೋಡಿ, ಯಾವಾಗಲೂ ಕೂಡ ನಮ್ಮ ಒಬ್ಬ ಆಸ್ಪಿರೆಂಟ್ ಅಂತ ತಗೊಳ್ಳಿ ಅಥವಾ ಯಾವುದೇ ಒಬ್ಬ ಹ್ಯೂಮನ್ ಇದನ್ನು ತಗೊಂಡ್ರು ಕೂಡ ಈ ಈ ಪ್ಯಾರಾವೈಸ್ ಓದೋದನ್ನು ಜಾಸ್ತಿ ಟೈಮ್ ತೊಗೋತಾರೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹೌದು.
ಬಟ್ ಟೇಬಲ್ಸ್ ಅಂದರೆ ಏನಾಗ್ತಾರೆ, ಕಂಪ್ಯಾರಿಸನ್ ಮಾಡ್ತಾರೆ.
ಓಕೆ.
ಟೇಬಲ್ಗಳನ್ನ ನೋಡಿ ಸರ್ ನೀವು, ಹೈಯೆಸ್ಟ್ ಯಾವುದು, ಲೋಯೆಸ್ಟ್ ಯಾವುದು, ಅವರೇಜ್ ಆಗಿದೆ ಅಂದರೆ ಈ ಥರದ್ದನ್ನು ಕಂಪ್ಯಾರಿಸನ್ ಮಾಡಲಿಕ್ಕೆ ಟೇಬಲ್ಸ್ಗಳು ಯಾವತ್ತೂ ಕೂಡ ಸೊ ಇದು ಹಾಂ ಭಾಳ ತುಂಬ ಈಸಿ, ಫಾಸ್ಟ್ ರೀಡಿಂಗ್ ಇದೆ.
ಹಾಂ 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 ಓಕೆ, ಅಪ್ಲಿಕೇಶನ್ ಮಾಡೋದಕ್ಕೆ ಭಾಳ ಈಸಿ ಆಗುತ್ತೆ, ಫಾಸ್ಟ್ ರೀಡಿಂಗ್ ಆಗುತ್ತೆ. ಓಕೆ,
ಅದೇ ಉದ್ದೇಶಕ್ಕೋಸ್ಕರ ನಾನು ತುಂಬ ಕಡೆ ಟೇಬಲ್ಸ್ಗಳನ್ನ ಹಾಕಿದ್ದೀನಿ.
ವರ್ಕ್ ಜಾಸ್ತಿ ಆಗುತ್ತೆ ನಿಮಗೆ, ಬಟ್ ರೀಡರ್ಗೆ ಅದು ಈಸಿ ಆಗುತ್ತೆ.
ನಮಗೆ ವರ್ಕ್ ಜಾಸ್ತಿ ಆಗುತ್ತೆ ಒಬ್ಬ ಆ ಥರ. ಹೌದು, ರೀಡರ್ಗೆ ತುಂಬ ಈಸಿ.
ಓಕೆ ಓಕೆ.
ಯಾಕಂದ್ರೆ ಇವತ್ತಿನ ದಿನ ಅದೇ ಥರನೇ ನಾವು ಹೋಗ್ಬೇಕು ಸರ್.
ಹ್ಞೂ
ಯಾಕೆ ರೀಡರ್ಗೆ ಈಸಿ ಮಾಡಬೇಕು.
ಮತ್ತು ಚಿತ್ರಗಳು, ಮ್ಯಾಪ್ಗಳನ್ನು ಕೂಡ ಬಳಸಿದ್ದೀರಾ?
ಹಾಂ, ಹೌದು ಸರ್.
ಹಾಂ ಸರ್. ಏನು ಮ್ಯಾಪ್ಗಳು ಜಾಗ್ರಫಿನಲ್ಲಿ ಅಷ್ಟು ಕಂಪಲ್ಲ ಸರ್?
ಯಾಕಂದ್ರೆ ಜಾಗ ಹೌದು ಸರ್, ಜಾಗ್ರಫಿ ಅಂತಂದರೆ ಮ್ಯಾಪ್ ಮ್ಯಾಪ್ಗಳು ಸರ್.
ಹ್ಞೂ ಹ್ಞೂ
ಯಾಕಂದರೆ ಯಾವುದೇ ಸಬ್ಜೆಕ್ಟ್ ಕಲಿಬೇಕು ಅಂದರೂ ಕೂಡ ಈ ಚಿತ್ರಗಳ ಮುಖಾಂತರ ಅಥವಾ ಮ್ಯಾಪ್ಗಳ ಮುಖಾಂತರ ತುಂಬ ಸುಲಭವಾಗಿ ನಾವು ಕಲಿಬೋದು. ಸೊ ಹಾಗಾಗಿ ನಾನು ಮ್ಯಾಪ್ಗಳನ್ನ ಹಾಕಿದ್ದೀನಿ, ಟೇಬಲ್ಸ್ಗಳು ಹಾಕಿದ್ದೀನಿ, ಕೆಲವೊಂದು ಕಡೆ ಫ್ಲೋ ಚಾರ್ಟ್ಗಳನ್ನ ಹಾಕಿದ್ದೀನಿ ಸರ್.
ಹ್ಞೂ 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 ಓಕೆ ಸ್ನೇಹಿತರೆ, ಈ ಪುಸ್ತಕ ಸುಮಾರು ನಾನ್ನೂರು ಪುಟಗಳವರೆಗೂ ಇದೆ. Four hundred pages, three seventy five M R ಪಿನಲ್ಲಿದೆ. ನಿಮಗೆ ಪುಸ್ತಕ ಅಂಗಡಿಗಳಲ್ಲಿ ಡಿಸ್ಕೌಂಟ್ ರೇಟೆಡಲ್ಲೂ ಸಿಗುತ್ತೆ, ಆನ್ಲೈನ್ ಬುಕ್ ಸ್ಟೋರ್ಗಳಲ್ಲೂ ಲಭ್ಯ ಇದೆ, ಎಲ್ಲ ಕಡೆ ಅಮೆಜಾನ್, ಫ್ಲಿಪ್ಕಾರ್ಟಲ್ಲೆಲ್ಲ ಇದೆ. ಈ ಪುಸ್ತಕವನ್ನು ಕೊಂಡು ಇಟ್ಕೊಂಡ್ರೆ ನಿಮಗೆ ಜಾಗ್ರಫಿನಲ್ಲಿ ಸ್ಕೋರ್ ರೈಸಿಂಗಿಗೆ ಏನು ಡೌಟ್ ಇಲ್ಲ ಅಂತ ನನ್ನ ಕಡೆಯಿಂದ ಒಂದು ಮಾತನ್ನು ಆ್ಯಡ್ ಮಾಡ್ತಾಯಿದ್ದೀನಿ ಸರ್. ಸರ್, ಕೊನೆಯದಾಗಿ ನಿಮ್ಮ ಕಡೆಯಿಂದ ಮಹೇಂದ್ರ ಸರ್ ಏನಾದರೂ ಮಾತು?
ಹಾಂ ಸರ್, ಪುಸ್ತಕನ ತುಂಬ ಸರಳವಾಗಿ ಅರ್ಥ ಆಗೋ ಭಾಷೆನಲ್ಲಿ ಬರೆದಿದ್ದೀನಿ. ಆಮೇಲೆ ಆಸ್ಪಿರೆಂಟ್ಸಿಗೆ ನಾನು ಹೇಳೋದೇನಂತಂದರೆ, ಯಾವ ಪುಸ್ತಕನ ಓದಿದರೂ ಕೂಡ ಅದರಲ್ಲಿ ಏನು ಕಂಟೆಂಟ್ ಇದೆ ಅನ್ನೋದನ್ನು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೋಬೇಕು ಸರ್, ಫಸ್ಟ್ ಥಿಂಗ್. ಯಾಕಂದರೆ ಎಕ್ಸಾಮ್ಸನ್ನು ಕ್ಲಿಯರ್ ಮಾಡೋದು ಒಂದಾದರೆ, ಇನ್ನೊಂದು ಏನು ಅಂತಂದರೆ ನಾವು ಸಬ್ಜೆಕ್ಟನ್ನು ಎಷ್ಟು ಅರ್ಥ ಮಾಡ್ಕೊಂಡಿದ್ದೀವಿ, ಆಮೇಲೆ ಆ ಪುಸ್ತಕನ ಎಷ್ಟು ಕ್ರಿಸ್ಟಲ್ ಕ್ಲಿಯರ್ ಅಪ್ರೋಚಲ್ಲಿ ಬರೆದಿದ್ದಾನೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಸರ್.
ಹ್ಞೂ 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 ಹ್ಞೂ
ಹಾಗಾಗಿ ಆಸ್ಪಿರೆಂಟ್ಸ್ಗೆ ಯಾವತ್ತೂ ಕೂಡ ನಾನು ಹೇಳೋದೇನಂತಂದರೆ, ನನ್ನ ನನ್ನ ಹುಡುಗರಿಗೆ ನಾನು ಪಾಠ ಮಾಡೋಕೆ ಹೇಳ್ತಿರ್ತೀನಿ, ಯಾವಾಗಲೂ ತ್ರೀ ಹೆಚ್ ಅಂತ ಬಳಸ್ತೀನಿ. ಅಂದರೆ ಮೂರು ಹೆಚ್ಗಳು.
ಹ್ಞೂ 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 ಹ್ಞೂ
ಅಂದರೆ ಒಂದು ಹೆಚ್ ಅಂದರೆ hard work, that stands for hard work. Second H ಅಂತಂದರೆ ಹಾನೆಸ್ಟಿ ಇರಬೇಕು, ಅಂದರೆ ನಮ್ಮ ಸ್ಟಡೀಸಲ್ಲಿ ಹಾನೆಸ್ಟಿ ಇರಬೇಕು.
ಹ್ಞೂ ಹ್ಞೂ ಹ್ಞೂ
ಥರ್ಡ್ ಹೆಚ್ ಏನಂತಂದರೆ ನಾವು ಹಂಬಲ್ ಇರಬೇಕು.
ಹ್ಞೂ ಹ್ಞೂ
ಅಂದರೆ ಹಾರ್ಡ್ ವರ್ಕು ಮತ್ತು ಹಾನೆಸ್ಟಿಯಿಂದ ಒಂದು ಒಳ್ಳೆ ಸರ್ವಿಸ್ ಅಂತ ಖಂಡಿತ ಸಿಗುತ್ತೆ ಸರ್.
ಹ್ಞೂ ಹ್ಞೂ
ಯಾರೇ ಆದರೂ ಕೂಡ ಕಷ್ಟಪಟ್ಟು ತುಂಬ ಪ್ರಾಮಾಣಿಕವಾಗಿ ಓದಿರೋನಿಗೆ ಕೆಲಸ ಇವತ್ತಿನ ಅಂದರೆ ಸಿಕ್ಕಿಲ್ಲ ಅಂತ ಹೇಳೋಕ್ಕೆ ಆಗಲ್ಲ, ಕೆಲಸ ಅಂತೂ ಸಿಕ್ಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಆ ಕೆಲಸ ಸಿಕ್ಕಿದ ಮೇಲೆ ಹಂಬಲ್ ಅನ್ನೋದು ಇರಬೇಕು ಸರ್ ನಮ್ಮಲ್ಲಿ.
ಹ್ಞೂ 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 ಹ್ಞೂ
ಅಂದರೆ ಹಂಬಲ್ ಇತ್ತು ಅಂದರೆ ನಿಮ್ಮನ್ನು ಎಲ್ಲಿ ಬೇಕಾದ್ರೂ ತಗೊಂಡೋಗುತ್ತೆ. ಸೊ ಹಾಗಾಗಿ ಆಸ್ಪಿರೆಂಟ್ಸಿಗೆ ನಾನು ಹೇಳೋದೇನಂತಂದರೆ, ಆ ಪುಸ್ತಕಗಳನ್ನು ಓದಿ, ಚೆನ್ನಾಗಿ ಓದಿ, ಅದ್ರ ಜೊತೆಗೆ ಈ ಮೂರು ಹೆಚ್ಚುಗಳನ್ನು ಅವರು ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಖಂಡಿತವಾಗ್ಲೂ ಒಂದು ಯಶಸ್ಸು ಸಿಗುತ್ತೆ ಅಂತ ಹೇಳ್ತೀನಿ sir.
ಇಟ್ಕೊಳ್ಳಿ, ಅಳವಡಿಸ್ಕೊಳ್ಳಿ. Okay, thank you sir. ಈಗ ಪ್ರಕಾಶಕರಾದ ಹರಿಪ್ರಸಾದ್ ಸರ್ ಕಡೆಯಿಂದ ಸರ್ ಕೊನೆಯ ಮಾತು.
ಸರ್, ಇದು ನಾವು ಕಾಂಪಿಟೇಟಿವ್ ಎಕ್ಸಾಮ್ಸ್ಗಂತ ಬಂದಾಗ ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿ what is not important is it becomes very important than what is important for the examination.
ಹೋ ಹೋ
ಯಾಕಂದರೆ ಪ್ರತಿ ಸಬ್ಜೆಕ್ಟಲ್ಲೂ ತುಂಬ ಅನ್ನೆಸರಿ ಥಿಂಗ್ಸ್ ಇರುತ್ತೆ. ಸೊ ಅದಕ್ಕೇ ನಾವು ಅಕಾಡೆಮಿಕ್ಸ್ಗೂ ಮತ್ತು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೂ ಡಿಫ್ರೆನ್ಸ್ ಅಂತ ಹೇಳ್ತೀವಿ.
ಫಿಲ್ಟರ್ ಮಾಡೋದು ಇಂಪಾರ್ಟೆಂಟ್.
ಹೌದೌದು, ತುಂಬಾ ಫಿಲ್ಟರ್ ಮಾಡಬೇಕಾಗತ್ತೆ.
ಹ್ಞೂ
ಯಾಕಂದರೆ ನಾವು ಆಡಳಿತ ವ್ಯವಸ್ಥೆಗೆ ಹೋಗಬೇಕಾಗಿರ್ತಕ್ಕಂಥ ಅಭ್ಯರ್ಥಿ, ಸೊ ಪ್ರತಿ ಸಬ್ಜೆಕ್ಟನ್ನು ಸಬ್ಜೆಕ್ಟ್ನು ಅದನ್ನ ಅಡ್ಮಿನಿಸ್ಟ್ರೇಟಿವ್ ಪರ್ಸ್ಪೆ ಪರ್ಸ್ಪೆಕ್ಟಿವಲ್ಲಿ ಅದನ್ನ ಅಧ್ಯಯನ ಮಾಡಬೇಕಾಗಿರ್ತದೆ.
ಹ್ಞೂ ಹ್ಞೂ ಹ್ಞೂ
ಹಿಸ್ಟ್ರಿನ ಸೊ ಒಂದು ಅಡ್ಮಿನಿಸ್ಟ್ರೇಟಿವ್ ಪರ್ಸ್ಪೆಕ್ಟಿವಲ್ಲಿ ಅರ್ಥ ಮಾಡ್ಕೋಬೇಕಾಗತ್ತೆ. ಹಾಗೆ ಜಿಯೋಗ್ರಫಿ ಬಂದಾಗ ಸೊ ಮೇಯ್ನಾಗಿ ನಮ್ಮ ದೇಶದಲ್ಲಿ ಏನೇನು ರಿಸೋರ್ಸಸ್ ಇದೆ, ಯಾಕೆಂದರೆ being an administrator, so you have to safeguard the resources as well as equitably the resources has to be distributed to the people.
ಹ್ಞೂ people, okay,
So ಹಾಗಾಗಿ ಸೊ ಆ ಪರ್ಸ್ಪೆಕ್ಟಿವಲ್ಲಿ ಜಿಯೋಗ್ರಫಿನ ಅದನ್ನು ನಾವು ಅಧ್ಯಯನ ಮಾಡಬೇಕಾಗಿರುತ್ತೆ ಮತ್ತು ಪುಸ್ತಕಗಳು ಕೂಡ ಅದೇ ರೀತಿ ಬರಬೇಕಾಗಿರ್ತದೆ. ಸೊ ಮಹೇಂದ್ರ ಅವರಿಗೆ ಹದಿನೈದು ವರ್ಷ ಸೊ ಎಕ್ಸಾಮ್ಸ್, ಈ ಕಾಂಪಿಟೇಟಿವ್ ಎಕ್ಸಾಮ್ಸ್ನ ಬರೆದಿರ್ತಕ್ಕಂಥ ಒಂದು ಎಕ್ಸ್ಪೀರಿಯನ್ಸ್ ಇದೆ ಮತ್ತು ಪಾಠ ಮಾಡಿರ್ತಕ್ಕಂಥ ಎಕ್ಸ್ಪೀರಿಯನ್ಸ್ ಇದೆ. ಹಾಗಾಗಿ ಸೊ ಇದು ಯಾವ ರೀತಿ ಇದನ್ನು ತರಬೇಕು ಅಂತ ಅವ್ರಿಗೆ ಐಡಿಯಾ ಇತ್ತು, ಹಾಗಾಗಿ ಅದೇ ರೀತಿ ಪುಸ್ತಕನ ತಂದಿದ್ದಾರೆ. ಸೊ ಅಭ್ಯರ್ಥಿಗಳೆಲ್ಲನೂ ಈ ಪುಸ್ತಕನ ಓದಿ, ಓಕೆ, ನಿಮ್ಮ ಅಭಿಪ್ರಾಯಗಳನ್ನ ಕೂಡ ಸೊ ಆತರಿಗೆ ತಿಳಿಸಿ. ಸೊ ನನ್ನ ಒಂದು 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 ಭಿನ್ನಹ ಅಂತಂದರೆ ಇದು ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ನೀವು ಲಾಸ್ಟ್ ಮಿನಿಟಲ್ಲಿ ಸೊ ಬುಕ್ನ ನೀವು ನೀವು ಜಸ್ಟ್ ನೀವು ಗ್ಲ್ಯಾನ್ಸ್ ಮಾಡಿದ್ರೆ ಸೊ ನಿಮಗೆ ಸುಮಾರು ಕ್ವಶನ್ಸ್ ಆನ್ಸರ್ ಮಾಡಲಿಕ್ಕೆ ನಿಮಗೆ ಉಪಯೋಗ ಆಗುತ್ತೆ. ಸೊ ಇದಿಷ್ಟು ನಾನು ಹೇಳ್ತೀನಿ.
thank you sir, thank you.
Thank you.
And then Mahendra ಸರ್ಗೆ ಒಂದು ಕೋರಿಕೆ ಸರ್, ಈಗ ಹದಿನೈದು ವರ್ಷದ ಎಕ್ಸ್ಪೀರಿಯನ್ಸನ್ನು ನೀವೆಲ್ಲೋ ಲಿಮಿಟೆಡ್ ಹುಡುಗರಿಗೆ ಕೊಟ್ಟಿದ್ದೀರಾ. ನಮ್ಮ ಸಾಧನಾ ಪ್ಲಾಟ್ಫಾರ್ಮಲ್ಲಿ ಬಂದು ಒಂದು ಎರಡು ಮೂರು ಸೆಷನ್ ಇದರಲ್ಲಿರೋ ಚಾಪ್ಟರ್ ಡಿಸ್ಕಸ್ ಮಾಡಿದರೆ ಕರ್ನಾಟಕದ ಹದಿನೇಳು ಲಕ್ಷ ಯುವಕರಿಗೆ ಯೂಸ್ಫುಲ್ ಆಗುತ್ತೆ. ದಯವಿಟ್ಟು ಮಾಡಿಕೊಡ್ಬೋದಾ?
ಖಂಡಿತ ಸರ್, ಖಂಡಿತ. ಇದು ನನ್ನ ಭಾಗ್ಯ ಸರ್. ಇದು ಆ್ಯಕ್ಚುಲಿ ಒಂದು ಇಂಥ ಒಂದು ದೊಡ್ಡ ಪ್ಲಾಟ್ಫಾರ್ಮಲ್ಲಿ ಇಷ್ಟು ಜನಕ್ಕೆ ಹದಿನೇಳು ಲಕ್ಷ ಆಸ್ಪಿರೆಂಟ್ಸಿಗೆ ರೀಚ್ ಆಗುತ್ತೆ ನನಗಿದ್ರೆ ಖಂಡಿತವಾಗ್ಲೂ ನಾನು ಪೂರ್ತಿ ಜಾಗ್ರಫಿ ಹೇಳ್ಕೊಡ್ತೀನಿ ಸರ್. ಅಂದರೆ ಒಂದು ಎರಡು ಟಾಪಿಕ್ ಅಲ್ಲ ಸರ್, ಏನಿದೆ ಅಂದರೆ ಸಿಂಪ್ಲೇಟ್ ಫಾರ್ಮಲ್ಲಿ, ಅಂದರೆ ವಿದ್ಯಾರ್ಥಿಗಳಿಗೆ ತುಂಬ ಸುಲಭವಾಗಿ ಅರ್ಥ ಆಗೋ ಭಾಷೆನಲ್ಲಿ ಬೇಕಾದ್ರೆ ನಾನು ಖಂಡಿತವಾಗ್ಲೂ ಹೇಳ್ಕೊಡ್ತೀನಿ sir.
ಓಕೆ ಓಕೆ ಹಾಂ sir,
yes,
okay, thank you sir. ನೀವು ಯಾವಾಗಲೂ ಒಂದು ಕಾಲ್ ಮಾಡ್ಕೊಂಡು ಬಂದರೆ ನಮ್ಮ ಸ್ಟುಡಿಯೋದಲ್ಲಿ ನಿಮಗೆ ಕಾಯ್ತಾ ಇರ್ತೀವಿ ಸರ್. ನಿಮ್ಮ ಒಂದು ಜ್ಞಾನಧಾರೆ ಕನ್ನಡದ ಮಕ್ಕಳಿಗೆ ಸಿಗಲಿ ಅಂತ ಹಾರೈಸ್ತಾ ಇವತ್ತಿನ ಸೆಷನನ್ನು ಮುಕ್ತಾಯ ಮಾಡ್ತಾಯಿದ್ವಿ. ನಮಸ್ಕಾರ. ನಮಸ್ತೆ ಸರ್.
ನಮಸ್ಕಾರ, ನಮಸ್ತೆ.